ಈ ಕಾರ್ಯಕ್ರಮದ ಪ್ರಾಯೋಜಕರು ಗೀತಾಂಜಲಿ ಸಿಲ್ಕ್ಸ್, ಉಡುಪಿ.
ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಗೀತಾಂಜಲಿ ಸಿಲ್ಕ್ಸ್ ಅರ್ಪಿಸುವ ನಮ್ಮೂರ ಜಾಣೆ. ಇವತ್ತು ನಮ್ಮೊಂದಿಗಿರುವ ಅತಿಥಿ ನಟಿ, ಮಾಡೆಲ್, ಹಾಗೆ ನೃತ್ಯವನ್ನು ಮಾಡುವಂತಹ, ನೃತ್ಯದಲ್ಲಿ ಆಸಕ್ತಿಯನ್ನು ಹೊಂದಿರುವಂತಹ ಅಂಜಲಿ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಅವರೊಂದಿಗೆ ಒಂದಷ್ಟು ಮಾತನಾಡೋಣ. ಅಂಜಲಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
So ಮೊದಲಿಗೆ ನಿಮ್ಮ ಕಲಾ ಸಾಧನೆ ಅಂದರೆ ನಟಿಯಾಗಿದ್ದುಕೊಂಡು ನೃತ್ಯಗಾರ್ತಿಯಾಗಿ ಒಂದಷ್ಟು ರ್ಯಾಂಪ್ ವಾಕ್ಗಳನ್ನು ಮಾಡಿದ್ದೀರಿ. ಸೊ ಶಾರ್ಟ್ ಫಿಲ್ಮ್ಗಳಲ್ಲಿ ಮಾಡಿದ್ದೀರಿ. ಸೊ ಅದ್ರ ಬಗ್ಗೆ ಮತ್ತೆ ಮಾತಾಡೋಣ. ಮೊದಲಿಗೆ ನಿಮ್ಮ ವಿದ್ಯಾಭ್ಯಾಸ ಎಲ್ಲ ಎಲ್ಲಿ ಆಯಿತು? ನೀವು ಎಲ್ಲಿ ಹುಟ್ಟಿದ್ವಿ, ಎಲ್ಲಿ ಬೆಳೆದದ್ದು?
ಸೊ ನಾನು ಮೈಸೂರಲ್ಲಿ ಹುಟ್ಟಿದ್ದು. ಟಿಲ್ ಫಿಫ್ತ್ ನಾನು ಮೈಸೂರಲ್ಲೇ ಮಾಡಿದೆ. ಅದಾದ ನಂತರ ಬ್ಯಾಂಗ್ಳೂರಿಗೆ ಬಂದೆ, ಟಿಲ್ ನೈನ್ತ್ ಅಲ್ಲಿ ಮಾಡಿದ್ದೆ.
Okay
after that ನಾನು ಮಂಗಳೂರಿಗೆ ಬಂದೆ.
okay
so ಸುರತ್ಕಲಲ್ಲಿ ನಂದು 10th SSLC ಮುಗೀತು ಆ್ಯಂಡ್ PUC ಮುಗೀತು. ಮತ್ತು ಬಲ್ಮಠದಲ್ಲಿ ಡಿಗ್ರಿ ಮಾಡಿದೆ. ನೆಕ್ಸ್ಟ್ ಹಳೆ ಅಂಗಡಿಯಲ್ಲಿ MCom complete ಮಾಡಿದೆ.
okay, ವೆರಿ ನೈಸ್. ಸೊ ಈಗ MCom ಮಾಡಿ ಪ್ರಸ್ತುತ ಉದ್ಯೋಗ ಹುಡುಕ್ತಾ ಇದ್ದೀರಿ. ಸೊ ಅದರ ನಡುವಲ್ಲಿ ಈ ನಟನೆಗೆ ಹೇಗೆ ನೀವು ಸೇರಿಕೊಂಡ್ರಿ?
ಹೌದೌದು.
ಅಂದರೆ ಯಾವ ವಯಸ್ಸಿನಲ್ಲಿ ಅಥವಾ ಯಾರು ಕಾರಣ?
ನಾನು SSLCಯಲ್ಲಿ ಇರುವಾಗ TVಯಲ್ಲಿ ಆ್ಯಡ್ ಬರ್ತಾಯಿತ್ತು, ಆಡಿಷನ್ ಇದೆ ಅಂತೇಳಿ. ಸೊ ಫಸ್ಟ್ ಟೈಮ್ ನೋಡುವಾಗ ಅದರಲ್ಲಿ ಅಂಜು ಮಂಜು ಲವ್ ಸ್ಟೋರಿ ಅಂತ ಇತ್ತು. ಸೊ ನನ್ನ ಹೆಸರೇ ಇದೆಯಲ್ಲ ಅಂತೇಳಿ ಒಂದು ಆಡಿಷನ್ ಕೊಡೋಣ ಅಂತೇಳಿ manipal ಗೆ ಬಂದಿದ್ದೆ. ಆಗ ನಾನು ಫಸ್ಟ್ ಈ ಊರಿಗೆ ಬಂದಿದ್ದು, ಹೊಸಬ್ಳು, ನನಗೇನು ಗೊತ್ತಿರಲಿಲ್ಲ. ಎಲ್ಲರನ್ನೂ ಕೇಳ್ಕೊಂಡು ಕೇಳ್ಕೊಂಡು ಬಂದೆ, ಎಲ್ಲಿದೆ ಎಲ್ಲಿದೆ ಅಂತ. ಸೊ ಆಡಿಷನ್ ಅಟೆಂಡ್ ಮಾಡಿದೆ. ಅದಾದ ನಂತರ ಅವ್ರದ್ದೇನೋ ಸ್ವಲ್ಪ ಪ್ರಾಬ್ಲಮಿಂದ ಅದು ಇದಾಯಿತು. ಸೊ ನನಗೆ ಅಲ್ಲಿ ಬಂದಿದ್ರಲ್ಲ ಕೆಲವರು ಜನಗಳು ಆಡಿಷನ್ಗೆ ಅಂತೇಳಿ, ಅವ್ರದ್ದು ನಂಬರ್ ಕಾಂಟ್ಯಾಕ್ಟ್ ಶೇರ್ ಆಯಿತು. ಸೊ that ಅವರು ಏನಾರು ಇದ್ದರೆ ಮೂವೀಸ್ ಅಪರ್ಚುನಿಟೀಸ್ ಇದ್ದರೆ ಹೇಳ್ತಾ ಇದ್ರು.
ಬೇರೆ ಆಡಿಷನ್ಸ್ ಇದ್ರೆ? ಹಾಂ
ಡೈರೆಕ್ಟ್ ಆಡಿಷನ್ ಏನು ಇರ್ತಿರ್ಲಿಲ್ಲ.
ಹಾಂ
ಈ ಮಂಗಳೂರಲ್ಲಿ ಯಾವುದೆಲ್ಲ ಮೂವೀಸ್ ಬರ್ತಾ ಇರುತ್ತೆ ಅದಕ್ಕೆಲ್ಲ ಡೈರೆಕ್ಟ್ ಕನೆಕ್ಟ್ ಮಾಡ್ತಾಯಿದ್ರು, ಲೈಕ್ ಸಪೋರ್ಟಿವ್ ರೋಲ್ ಆಗಿ ಆ ರೀತಿ.
ಹಾಂ ಹಾಂ ಹಾಂ
ಸೊ ನಾನು 10th ಸ್ಟ್ಯಾಂಡರ್ಡಿಂದ ಈ ಮೂವಿ ಫೀಲ್ಡಲ್ಲಿ ಸ್ವಲ್ಪ ಸ್ವಲ್ಪ ಯಾವಾಗೆಲ್ಲ ರಜೆ ಇರುತ್ತೆ, ಹಾಲಿಡೇಸ್ ಇರುತ್ತೆ, ಹಾಗೆಲ್ಲ ಸ್ಯಾಟರ್ಡೇ ಆಫ್ಟರ್ನೂನ್ ಮೇಲೆ, ಸಂಡೇ ಈ ರೀತಿಯಲ್ಲಿ ಆ್ಯಕ್ಟಿಂಗಲ್ಲೇ ಇದ್ದೆ.
ಹಾಂ ಓಕೆ ಓಕೆ. ಸೊ ನೀವು ಮೊದಲು ಮಾಡಿದಂತಹ ಪ್ರಾಜೆಕ್ಟ್ ಯಾವುದು?
ಮೊದಲು ಮಾಡಿದ್ದು ತುಳುವಲ್ಲೇ ಮಾಡಿದ್ದು, ಅರೆ ಮರ್ಲೇರ್ ಅಂತೇಳಿ.
ಓಕೆ, ವೆರಿ ನೈಸ್. ಹಾಂ
ಸೊ ಅದರಲ್ಲಿ ಡಾಕ್ಟರ್ ಪಾತ್ರ ಮಾಡಿದ್ದೆ ಆಗ 10ತ್ಗೆ ಹೋಗುವಾಗ.
ಹಾಂ
ಅದರಲ್ಲಿ ಒಂದು ಕಾಮಿಡಿ ಸೀನ್ ಇದೆ.
ಹಾಂ
ಸೊ ಅದ್ರಲ್ಲಿ ಬಂದ್ಮೇಲಂತೂ ಫುಲ್ಲು ನನ್ನ ಫ್ರೆಂಡ್ಸ್ಗಳೆಲ್ಲ ಕಾಮಿಡಿ ಸೀನ ಹೇಳಿ ಹೇಳಿ ನನಗೆ ರೋಡಲ್ಲಿ ಹೋಗಕ್ಕೆ ಬಿಡ್ತಾ ಇರಲಿಲ್ಲ, ಅಷ್ಟು ತಮಾಷೆ ಮಾಡ್ತಾಯಿದ್ರು.
ಹಾಂ, ಫುಲ್ ಇದು ಮಾಡ್ತಾಯಿದ್ರು.
ಅದು ನನ್ನ first project.
First project. So ಆ ನಂತರ ಅರೆಮರ್ಲರ ನಂತರ ಯಾವ ಪ್ರಾಜೆಕ್ಟ್ ಮಾಡಿದ್ರಿ?
ಅದಾದ ನಂತರ ತುಂಬ ಸೀರಿಯಲ್ಸ್ ಮಾಡಿದೆ, ರುಕ್ಕು ಸೀರಿಯಲ್ಸ್ ಮಾಡಿದೆ.
ಓಕೆ. ಹ್ಞೂ ಹ್ಞೂ
ಅದಾದಮೇಲೆ ಶಾಂತಂ ಪಾಪಂ ಅದ್ರಲ್ಲಿ ಮಾಡಿದೆ.
ಹಾಂ
ಮತ್ತು ತುಂಬ ಹಾಗೆ ಅಂದರೆ ನೇಮ್ ರಿವೀಲ್ ಮಾಡ್ತಿರ್ಲಿಲ್ಲ.
ಹಾಂ
99 ಮೂವಿ ಬಂತಲ್ಲ ಗೋಲ್ಡನ್ ಸ್ಟಾರ್ ಗಣೇಶ್ದು, ಸೊ ಅದರಲ್ಲೂ ಇದ್ದೀನಿ ಕಾಲೇಜ್ ಸ್ಟೂಡೆಂಟ್ ಆಗಿ.
ಹಾಂ, ಹೌದು. ಹಾಂ ಹಾಂ
ಸೊ ಅದು ಸ್ವಲ್ಪ ಸ್ವಲ್ಪ ರೋಲು.
ಹಾಂ, ಓಕೆ ಓಕೆ.
ಮತ್ತು ಸಂಹಾರ ಮೂವಿಲಿ ಮಾಡಿದೆ, ಚಿರಂಜೀವಿ ಸರ್ಜಾ ಮೂವಿಲಿ. ಅದರಲ್ಲಿ ನನಗೆ ಡೈಲಾಗ್ ಸಿಕ್ತು, ಲೈಕ್ ಪ್ರೆಸ್ ರಿಪೋರ್ಟರ್ ಆಗಿ ಮಾಡಿದೆ.
ಹಾಂ
ಸೊ ಅದರಿಂದ ಸ್ವಲ್ಪ ನಂದು ಬಿಗ್ ಸ್ಕ್ರೀನಲ್ಲಿ ಬಂದಲ್ಲ, ಸೊ ಅಪರ್ಚುನಿಟಿಗಳಾಗೆ ಮೂವೀಸ್ಗಳಿಗೆಲ್ಲ ಕರೀತಾ ಇದ್ರು.
ಒಂದರಿಂದ ಒಂದರ ನಂತರ ಒಂದು, ಒಂದರಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ಬಂತು.
ಹೌದು, ಹೌದು.
ಸೊ ಈಗ ನಟನೆ ನೀವು ಹೇಳಿದ್ರೆ ಆಡಿಷನ್ ಟಿವಿಲಿ ಬರ್ತಿತ್ತು ನೋಡಬೇಕು ಅಂತ, ಬಟ್ ಆಡಿಷನ್ ಬರ್ತಾ ಇರ್ತದೆ, ಎಲ್ಲರೂ ನೋಡ್ತಾ ಇರ್ತಾರೆ ಅದನ್ನ. ಸೊ ಹೋಗ್ಬೇಕು, ಆಡಿಷನ್ ಕೊಡಬೇಕು ಅನ್ನೋದಕ್ಕೆ ಏನು ಮೋಟಿವ್? ಈಗ ಪೇರೆಂಟ್ಸ್ ಹೇಳ್ಬೋದು ಹೋಗು ನೀನು ಕೊಡು ಅಂತ. ಅಥವಾ ನೀವು ಸಣ್ಣ ವಯಸ್ಸಿನಿಂದ ಏನೋ ಒಂದು ನೃತ್ಯ ಮಾಡ್ತಿದ್ರೆ ನಿಮಗೊಂದು ಸ್ಟೇಜ್ ಫಿಯರ್ ಇರುವುದಿಲ್ಲ, ನಾನು ಹೋಗಿ ಆಡಿಷನ್ ಕೊಡ್ಬೋದು ಅಂತ ಇರ್ತದೆ. ಸೊ ಅದು ಹೇಗೆ, ಅದು ಯಾವ ಕಾರಣ?
ಅದು ನಮ್ಮ ಸರ್, ನಾನು ಸ್ಕೂಲಲ್ಲಿ ಇದ್ನಲ್ಲ ನಾಗರಾಜ್ ಸರ್ ಅಂತ ಹೇಳಿ, ಸೊ ಅವರು ಗಣಿತ ಟೀಚರ್. ಅವ್ರು ನಾನು ತುಂಬ ಆ್ಯಕ್ಟಿವ್, ನಾನು ಡ್ಯಾನ್ಸ್ ಮಾಡೋದಾಗಿರ್ಬೋದು, ಯಾವುದೇ ಆ್ಯಕ್ಟಿವಿಟೀಸ್ ಕರೆ ಫಸ್ಟ್ ನಾನು ಅಲ್ಲೇ ಇರ್ತಾ ಇದ್ದೆ. ನಮ್ಮ ಕ್ಲಾಸಲ್ಲಿ ಯಾರು ಬರಲಿಲ್ಲ ಅಂದರೆ ಅಂಜು ಫಸ್ಟ್ ಇರ್ತಾಳೆ, ಅಂದರೆ ನನಗೆ ಕ್ಲಾಸ್ ಡೌನ್ ಆಗಬಾರ್ದು, ನಮ್ಮ ಕ್ಲಾಸಿಂದ ಯಾರೋ ಒಬ್ಬರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತ ಆಗಬೇಕು, ಅದಕ್ಕೋಸ್ಕರ ನಾನು ಎಲ್ಲದಕ್ಕೂ ಬರ್ತಾ ಇದ್ದೆ. ಅವ್ರು ಹೇಳಿದ್ರು ನೀನು ಮಾಡ್ಬೋದಲ್ವಾ ಅಂತ ಹೇಳ್ತಾ ಇದ್ರು, ನೀನು ಟ್ರೈ ಮಾಡು ಮುಂದೆ ನಿನ್ನ ಫ್ಯೂಚರಲ್ಲಿ, ಈಗ ಓದು ಮತ್ತೆ ನೀನು ಮಾಡು ಅಂತೇಳಿ.
ಟ್ರೈ ಮಾಡು ಅಂತ.
ಸೊ ನನಗೆ ಆ್ಯಕ್ಟಿಂಗ್ ಅಂದ್ರೆ ಅದೇನೋ ಇಷ್ಟ, ಮತ್ತು ಈ ಟಿಕ್ ಟಾಕ್ ಇದೆಲ್ಲ ಇತ್ತಲ್ಲ ಅದು ನಾನು ಮಾಡ್ತಾ ಇದ್ದೆ. ಸೊ ಯಾಕೆ ಟ್ರೈ ಮಾಡಬಾರ್ದು, ನನಗೆ ಒಂದು ಒಲವು ಆ್ಯಕ್ಟಿಂಗ್ ಅಂದರೆ ಒಂಥರ ಹೋಗ್ಬೇಕು, ಆ್ಯಕ್ಟಿಂಗ್ ಮಾಡಬೇಕು ಇದರಿಂದ.
ಖುಷಿ,
ಮತ್ತು ಮನೇಲಿ ಅಮ್ಮ ಕೂಡ ಅಂದರೆ ಆ್ಯಕ್ಟಿಂಗಿಗೆ ಇಷ್ಟಪಡ್ತಾರೆ.
ಸಪೋರ್ಟ್ ಮಾಡ್ತಾರೆ.
ಸೊ that ಬಂದಿದ ತಕ್ಷಣ.
ಅವರಿಗೂ ಕೂಡ ಟಿವಿಯಲ್ಲಿ ಮೂವಿಯಲ್ಲಿ ನೋಡಿ ಮಗಳು ಬರ್ತಾಳೆ ಅಂದ್ರೆ ಖುಷಿ ಖಂಡಿತವಾಗಿ ಇದ್ದೇ ಇರ್ತದೆ.
ಹೌದೌದು.
ಸೊ ನೀವೀಗ ಟಿಕ್ ಟಾಕ್ ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದ ಬಗ್ಗೆ ಮಾತನಾಡುದು ಅಂತಾದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದಷ್ಟು ಫಾಲೋವರ್ಸ್ ಇದ್ದಾರೆ, ಮೋಜಲ್ಲಿ ಇದ್ದಾರೆ, ಜೋಶಲ್ಲಿ ಇದ್ದಾರೆ. ಸೊ ಅದರ ಬಗ್ಗೆ ಹೇಳಿ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ನೋಡುವಾಗ ಎಲ್ರಿಗೆ ಸಹ ಸೋಷಿಯಲ್ ಮೀಡಿಯಾ ಅಂತ ಕೂಡಲೇ ಅದೇನೋ ಬೇಡದ ರೀತಿಯಲ್ಲಿ ಎಲ್ಲರೂ ಯೂಸ್ ಮಾಡ್ತಾರೆ ಅನ್ನೋದೇ ಒಂದು ತಲೆಯಲ್ಲಿ ಇರ್ತದೆ. ಬಟ್ ಒಂದಷ್ಟು ಜನರಿಗೆ, ಒಂದಷ್ಟು ಪ್ರತಿಭೆಗಳಿಗೆ ಅದು ಪ್ಲಾಟ್ಫಾರ್ಮ್ ಆಗಿದೆ. ಈಗ ಇನ್ಸ್ಟಾಗ್ರಾಮ್, ಜೋಶ್ ಅಥವಾ ಮೋಜ್ ಅಂತ ಆ್ಯಪ್ಗಳು ಒಂದಷ್ಟು ಟ್ಯಾಲೆಂಟ್ಗಳಿಗೆ ಏನು ಹೇಳೋದು ಸ್ಟೇಜ್ ಆಗಿದೆ.
ಹೌದು.
ಎಲ್ಲೋ ಒಂದಷ್ಟು ಜನರಿಗೆ ಸ್ಟೇಜ್ ಸಿಗುದಿಲ್ಲ, ಅಂತಹ ಆ್ಯಪ್ಗಳಿಂದ ಅವರು ಒಂದಷ್ಟು ಜನರಿಗೆ ಪರಿಚಯ ಆಗ್ತಾರೆ. ಸೊ ಅದರ ಬಗ್ಗೆ ಹೇಗೆ, ಅದರ ಎಕ್ಸ್ಪೀರಿಯನ್ಸ್ ಹೇಗೆ?
ಸೊ ಫಸ್ಟ್ ನನ್ನ ಇನ್ಸ್ಟಾಗ್ರಾಮಲ್ಲಿ ಜಸ್ಟ್ 1000 ಫಾಲೋವರ್ಸ್ ಇದ್ದರು. ನಂದು MCom ಯಾವಾಗ ಕಂಪ್ಲೀಟ್ ಆಗೋ ಟೈಮ್ ಬಂತು, ಅದರಲ್ಲಿ ಒಂದೆರಡು ವೀಡಿಯೋ 13 ಮಿಲಿಯನ್ ಕ್ರಾಸ್ ಆಯಿತು.
Very nice.
ಅದರಿಂದ ಮಂತ್ಲಿಗೆ ಒಂದು 30-40 ಫಾಲೋವರ್ಸ್ ಬಂದುಬಿಟ್ರು. ಸೊ ಈ ಸೋಷಿಯಲ್ ಮೀಡಿಯಾ ಅದರಲ್ಲಿ ಕೆಟ್ಟದಿದೆ ಹೇಳ್ತೀನಿ, ಅಂದರೆ ಫೇಕ್ ಆಗಿ ತುಂಬ ಆಗುತ್ತೆ. ಬಟ್ ಇದು ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂದರೆ, ಈಗ ನಾನೊಂದು ಯಾವುದಾದ್ರೂ ಮಾಡ್ಲಿಂಗ್ ಶೋ ಹೋಗಬೇಕು ಅಥವಾ ಆ್ಯಕ್ಟಿಂಗ್ ಶೋ ಹೋಗ್ಬೇಕಂದ್ರೆ ಫಸ್ಟ್ ನೋಡೋದು ಸೋಷಿಯಲ್ ಮೀಡಿಯಾದಲ್ಲಿ ಇವಳು ಹೇಗಿದ್ದಾಳೆ, ಆ್ಯಕ್ಟಿವ್ ಎಷ್ಟಿದೆ, ಇವಳನ್ನ ನಮಗೆ ಆ್ಯಕ್ಟಿಂಗಲ್ಲಿ ಕರ್ಕೊಂಡ್ರೆ ಇನ್ ಕೇಸ್ ಶೋಸ್ ಅಥವಾ ಯಾವ್ದಾದ್ರು ಬ್ರ್ಯಾಂಡ್ ಶೂಟ್ಗಳಿಗೆ ಹೋದರೆ ಇವಳನ್ನ ಎಷ್ಟು ಜನ ನೋಡ್ತಾರೆ, ಅವ್ರಿಗೆ ಕೂಡ ಬೆನಿಫಿಟ್ ಆಗುತ್ತೆ.
Benefit
ಇನ್ನೊಂದು ಪ್ರಮೋಷನ್ ಮಾಡಬೇಕಿದ್ರು ಕೂಡ ಫಾಲೋವರ್ಸ್ ನೋಡ್ತಾರೆ, ಇವ್ರದ್ದು ವ್ಯೂಸ್ ಎಷ್ಟಿದೆ ಅಂತೇಳಿ. ಸೊ that social media ಇದ್ದರೆ ಈ ಥರ ಒಂದು ಬೆನಿಫಿಟ್ ಆಗುತ್ತೆ. ಇನ್ನು ಆ್ಯಕ್ಟಿಂಗ್ ಫೀಲ್ಡ್ ಆಗಿರ್ಬೋದು ಅಥವಾ Promotion ಆಗಿರ್ಬೋದು, ಆ್ಯಡ್ ಶೂಟ್ ಆಗಿರ್ಬೋದು, ಮಾಡ್ಲಿಂಗ್ ಆಗಿರ್ಬೋದು, ಈ ಯಾವುದಕ್ಕಾದ್ರೂ ಸೋಷಿಯಲ್ ಮೀಡಿಯಾ ಫಸ್ಟ್ ಎತ್ತಿ ಹಿಡಿಯುತ್ತೆ, ನಮ್ಮ ಟ್ಯಾಲೆಂಟ್ನ ಎಲ್ಲರಿಗೂ ಸ್ಪ್ರೆಡ್ ಮಾಡುತ್ತೆ.
modelling.
ಈಗ ಜಸ್ಟ್ ಒಬ್ರು ಇಬ್ರು ಗೊತ್ತಾಗೋದು ನಾವು ಪಕ್ಕದಲ್ಲಿರೋರ್ಗೆ ಮಾತ್ರ, ಬಟ್ ಸೋಷಿಯಲ್ ಮೀಡಿಯಾ ಅನ್ನೋದು ವೈಡ್ ರೇಂಜಲ್ಲಾಗಿ ಫುಲ್ ಎಲ್ಲರಿಗೂ ಸ್ಪ್ರೆಡ್ ಆಗುತ್ತೆ.
ಹಾಗೆ
ನಮ್ಮ ಮುಖ ನೋಡಿದವ್ರು ಕೆಲವರು ಕರೀತಾರೆ ಆ ರೀತಿ.
ಸೊ ಈಗ ಜೋಶ್ ಬಗ್ಗೆ ಹೇಳುದಂತಾದ್ರೆ ನೀವು ಅಲ್ಲಿ ಎಂತಹ ವಿಡಿಯೋಸ್ ಅಪ್ಲೋಡ್ ಮಾಡ್ತೀರಾ? ಈಗ ಯಾರಾದ್ರೂ ನಮ್ಮದು ವಿಡಿಯೋ ಆಡಿಯನ್ಸ್ಗೆ ನೋಡಬೇಕು ಅಂತ ಅನ್ಸಿದ್ರೆ ಸೊ ಅಂತವ್ರಿಗೆ.
ಹಾಂ, ಸೊ ನಾನು ಒಂದ ಓನಾಗಿ ವ್ಲಾಗ್ ಮಾಡೋದು ಅದೆಲ್ಲ ಹಾಕ್ತಾ ಇರ್ತೀನಿ ಕ್ಲಿಪ್ಸ್ಗಳು. ಅದರ್ವೈಸ್ ಅಲ್ಲಿ ಹ್ಯಾಶ್ ಟ್ಯಾಗ್ ಬಿಟ್ಟಿರ್ತಾರೆ, ಇದು ಟ್ರೆಂಡಿಂಗಲ್ಲಿದೆ ಅಂತೇಳಿ. ಸೊ ಅದರಲ್ಲಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಟ್ರೆಂಡಿಂಗ್ ಸಾಂಗ್ ಯಾವುದಿದೆ, ಕನ್ನಡ ಇದೆ, ಯಾವುದಿದೆ, ಹಿಂದಿ, ಆ ಥರ ಮಾಡ್ತಾ ಇರ್ತೀನಿ. ಅದರಲ್ಲಿ 112K followers ಇದ್ದಾರೆ.
Very nice. So 54K,
and ಇನ್ಸ್ಟಾಗ್ರಾಮಲ್ಲಿ 54K ಇದ್ದಾರೆ. ಆ್ಯಂಡ್ ಮೋಜಲ್ಲಿ 52K ಇದ್ದಾರೆ.
very nice. ಇನ್ನು ಅದು KMಗೆ ಹೋಗಲಿ ಅಂತ ನಾವು ವಿಶ್ ಮಾಡ್ತೇವೆ ಸ್ಪಂದನ ಟಿವಿಯಿಂದ. ಸೊ ಆಲ್ the best ಹೇಳ್ತಾ, ಈಗ ನಟನೆ ಅಂದರೆ ಒಂದಷ್ಟು ಮೂವಿ, ಈಗ ಸಣ್ಣ ಪಾತ್ರದಿಂದ ಈಗ ನೀವು ಲೀಡ್ ರೋಲ್ಗಳನ್ನು ಕೂಡ ಮಾಡ್ತಾ ಇದ್ದೀರಿ, ಮಾಡ್ಲಿಕ್ಕಿದ್ದೀರಿ, ಒಂದಷ್ಟು ವೆಬ್ ಸೀರೀಸಲ್ಲಿ ಕೂಡ ಪಾರ್ಟ್ ಮಾಡಿದಿರಿ.
ಹ್ಞೂ, ಹೌದು. ಹ್ಞೂ ಹ್ಞೂ ಹ್ಞೂ,
ಸೊ ಅದು ಹೇಗಿತ್ತು ಎಕ್ಸ್ಪೀರಿಯನ್ಸ್? ಯಾಕಂತಂದರೆ ನೀವು ಈಗ 10th ಸ್ಟ್ಯಾಂಡರ್ಡಲ್ಲಿ ಮಾಡುವಾಗ ಅದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ಆ ಏಜಿಗೆ ನಿಮಗೆ ಒಂದು ಹೇಳ್ತಾರೆ ಮಾಡ್ತೀರಿ, ಬಟ್ ಈಗ ನಿಮ್ಮದೇ ಒಂದಷ್ಟು ಇನ್ಪುಟ್ಗಳಿರ್ತದೆ, ಫೀಡ್ಬ್ಯಾಕ್ಗಳಿರ್ತದೆ, ಅದನ್ನೆಲ್ಲ ಹೇಗೆ ರಿಸೀವ್ ಮಾಡ್ತೀರಿ?
ಹೌದು. ಸೊ ನಾನು 10thಲ್ಲಿರುವಾಗ ಚಿಕ್ಕ ಚಿಕ್ಕ ರೋಲ್ಸ್ ಸಿಗ್ತಾ ಇತ್ತು.
ಹ್ಮ್
ಈಗ ನನಗೆ ಕಾಲೇಜ್ ಕೂಡ ಮುಗೀತು, ಯಾರು ಕೇಳೋಲ್ಲ.
ಹ್ಮ್
ನಮ್ಮ ಟೀಚರ್ಸ್ ಏನು ಹೇಳ್ತಾ ಇದ್ರು ಅಂದರೆ, ಬಲ್ಮಠದಲ್ಲಾಗಿರ್ಬೋದು ಅಥವಾ ಹಳೆ ಅಂಗಡಿಯಲ್ಲಾಗಿರ್ಬೋದು, ಫಸ್ಟ್ ಅವ್ರು ಹೇಳ್ತಾ ಇದ್ದಿದ್ದು ನೀವು ಓದ್ಕೋ, ನಿಂಗೆ ಟ್ಯಾಲೆಂಟ್ ಇದೆ, ನೀನು ಮುಂದೆ ಅದನ್ನು ಎಕ್ಸಿಬಿಟ್ ಮಾಡ್ಬೋದು, ಫಸ್ಟು ನೀನು ಸ್ಟಡೀಸ್ ಬಗ್ಗೆ ಫೋಕಸ್ ಮಾಡು, ಮುಗಿದ್ಮೇಲೆ ನೀನು ಮಾಡುವಂತೆ.
ಓದ್ಕೋ.
ಒಂದ ನಿನಗೆ ಆ್ಯಕ್ಟಿಂಗ್ ನಿಂಗೆ ಕೈ ಹಿಡ್ದಿಲ್ಲ ಅಂದರೆ ನಿಂದು ಎಜುಕೇಷನ್ ಕೈ ಹಿಡಿಯುತ್ತೆ ಅಂತ ನಮ್ಮದು ರಜಾಕ್ ಸರ್ ಇದ್ದರು, ಅವರೆಲ್ಲ ತುಂಬ ಹೇಳ್ತಾ ಇದ್ರು ಅದನ್ನು ಮಾಡು ಅಂತ. ಸೊ ಈಗ ಮೂವೀಸ್ಗೆಲ್ಲ ಏನಂದರೆ ಫಸ್ಟ್ ಕೇಳ್ತಾರೆ, ನೀನು ಹಿಂದೆ ಯಾವ್ದು ಮೂವೀಸ್ ಮಾಡಿದ್ದೆ ಅಂತೆಲ್ಲ ಕೇಳ್ತಾರೆ. ಮತ್ತು ನಾನು ಪರ್ಫಾರ್ಮೆನ್ಸ್ ಫಸ್ಟು ಹೇಳ್ತಾರೆ, ಈ ಥರ ಮಾಡು, ಹೆಂಗೆ ಮಾಡ್ತೀಯಾ ಅಂತೇಳಿ. ಸೊ ಮಾಡಿದಾಗ ಓಕೆ ಚೆನ್ನಾಗಿ ಮಾಡ್ತೀಯಾ, ನೀನು ಮಾಡ್ಬೋದು ಅಂತೇಳಿ. ಫಸ್ಟ್ ಎಪಿಸೋಡ್ಗೆ ಏನು ಡೈಲಾಗ್ ಕೊಟ್ಟಿರಲಿಲ್ಲ ನನಗೆ, ಹಾಸ್ಟೆಲ್ ಗರ್ಲ್ಸ್ ಅಂತ ಬರ್ತಾ ಇದೆ, ಅಷ್ಟು ಡೈಲಾಗ್ ಇರಲಿಲ್ಲ. ನೆಕ್ಸ್ಟು ಕರೆದ್ರು, ಅವರೇ ಕರೆದ್ರು, ಓಕೆ ನಿನ್ಗೆ ಸ್ವಲ್ಪ ಡೈಲಾಗ್ ಕೊಡ್ಬೋದು ಅಂತ 2-3 ಕೊಟ್ಟರು. ಇನ್ನು ಮುಂದೆ ಮಾಡ್ತಾ ಇದ್ದಾರೆ, ಅದಕ್ಕೂ ಕೊಡ್ತಾರೆ. ಅದರಲ್ಲಿ ನೋಡಿ ನನ್ನ ನೆಕ್ಸ್ಟ್ ಹಾವೇರಿಲಿದ್ದಂಥ ಸಂದೀಪ್ ಅವ್ರು ಕರೆದ್ರು, ಉತ್ತರ karnataka ಭಾಷೆದದು.
Okay,
so ಅದರಲ್ಲಿ ಅವರು ನಮ್ಮನ್ನ ನೋಡಿ ಲೀಡ್ ರೋಲ್ ಕೊಟ್ಟರು.
very nice,
ಅದು ಒಳ್ಳೆ ಈಗ ಓಡ್ತಾ ಇದೆ, 178K views ಆಗಿದೆ And 8K above likes ಇದೆ ಯೂಟ್ಯೂಬಲ್ಲಿ.
very nice. ಯೂಟ್ಯೂಬಲ್ಲಿ. ಹ್ಮ್
ಸೊ ಅದು ತುಂಬ ಖುಷಿ ಆಯಿತು. ಅದಾದ ನಂತರ ನಂಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಮೆಸೇಜಸ್ ಬರ್ತಾ ಇದೆ, ಮೇಡಮ್ ನಮ್ಮ ಕಡೆ ಬರ್ತೀರಾ ಅಂತೇಳಿ.
ಹ್ಮ್
ಅದಾದ ನಂತರ ಶಿವಪುತ್ರ ಅವ್ರ ಹತ್ರ ನಾನೇ ಮೆಸೇಜ್ ಹಾಕಿದ್ದೆ ಹಾಗಂತೇಳಿ, ನಮಗೂ ಒಂದು ಚಾನ್ಸ್ ಕೊಡಿ ಅಂತೇಳಿ, because ಅವ್ರಿಗೆ 1 ಮಿಲಿಯನ್ ಫಾಲೋವರ್ಸ್ ಇದೆ.
ಹ್ಮ್
ಸೊ ಅವ್ರಿಗೆ ಮೆಸೇಜ್ ಮಾಡಿದಾಗ ಅವರು ಟಕ್ ಅಂತ ರಿಪ್ಲೈ ಮಾಡಿದರು. ನಾನು ಅಂದ್ಕೊಂಡೆ ರಿಪ್ಲೈ ಬರೋದಿಲ್ಲ ಅಂತೇಳಿ. ಸೊ ಅವ್ರ ಹತ್ರ ಹೋದಾಗಲೂ ಕೂಡ ಸ್ಟಾರ್ಟಿಂಗ್ ನನಗೆ ಡೈಲಾಗ್ ಇರಲಿಲ್ಲ, because ನಂದು ಬೆಂಗಳೂರು ಮಂಗಳೂರು ಮಿಕ್ಸೆಡ್ ಲ್ಯಾಂಗ್ವೇಜ್ ಮಿಕ್ಸ್ ಆಗಿದೆ.
ಮಿಕ್ಸ್ ಆಗುತ್ತೆ. ಹಾಂ, ಲ್ಯಾಂಗ್ವೇಜ್ ಕನ್ನಡ. ಹಾಂ,
ಸೊ ನಾನು ಉತ್ತರ karnataka ಅಷ್ಟು ಬರಲ್ಲ ಅಲ್ಲ, ಜಸ್ಟ್ ನೋಡಿದ್ರು ಹೇಗೆ ಮಾಡ್ತಾಳೆ ಅಂತ. ಸೆಕೆಂಡ್ ಈಗ ಮೊನ್ನೆ ಅಷ್ಟೇ ಹೋಗಿದ್ದೆ, ಅದರಲ್ಲಿ ಲೈಕ್ ಲೀಡೇ ಇದ್ದೀನಿ, ಅದರಲ್ಲಿ ಡೈಲಾಗ್ ಎಲ್ಲ ಇದೆ, ಎಕ್ಸ್ಪ್ರೆಷನ್ ತುಂಬ ಸ್ಕ್ರೀನ್ ಕವರ್ ಆಗೋ ಥರ ನನಗೆ ಅವಕಾಶ ಕೊಟ್ಟರು.
ಹ್ಞೂ
ಅವ್ರು ಲೈಕ್ ಹೊಸಬ್ರಿಗೆ ಅವಕಾಶ ಕೊಡ್ತಾ ಇರ್ತಾರೆ.
ಕೊಡ್ತಾ ಇದ್ದಾರೆ. So very nice. So ಈಗ ಒಂದಷ್ಟು ಮೂವೀಸ್ಗಳನ್ನು ಮಾಡಿದ್ರಿ. ನಿಮ್ಮ ಅಮ್ಮನ ಫಸ್ಟ್ ಮೂವಿಯಲ್ಲಿ ನೋಡುವಾಗ ಅಮ್ಮನ ರಿಯಾಕ್ಷನ್ ಹೇಗಿತ್ತು, ಮನೆಯವರ ರಿಯಾಕ್ಷನ್ ಹೇಗಿತ್ತು?
ಹಾ, ಅಮ್ಮನ್ಗೆ ಅವ್ರು ನೋಡಿರ್ಲಿಲ್ಲ ಮೂವಿ, ಅಕ್ಕಪಕ್ಕದವ್ರು ಹೇಳ್ತಾ ಇದ್ರು, ಅಲ್ಲಿ ನೋಡಿದವರು ಬಂದು ಹೇಳ್ತಾ ಇದ್ರು, ಅಮ್ಮ ಏ ಬಂದಿದೆ ಅಂತಲೇ, ನೀನು ಬಂದಿದ್ಯಂತೆ, ನಾನು ನೋಡ್ಬೇಕು, ಅಯ್ಯೋ ಟೈಮೇ ಇಲ್ಲ ಅಂತೇಳಿ.
ಹ್ಮ್ ಹ್ಮ್
ಬಟ್ ಆದ್ಮೇಲೆ ತೋರಿಸ್ದೆ, ಓ ಚಿಕ್ಕ ಪಾತ್ರ ಆದ್ರೂ ಚೆನ್ನಾಗಿ ಕೊಟ್ಟಿದ್ದಾರೆ, ನೀನು ಬೇರೆ ಊರಿಂದ ಇಲ್ಲಿ ಬಂದಿದ್ಯಾ, ಬೆಂಗಳೂರಿಂದ ಇಲ್ಲಿ ಬಂದಿದ್ಯಾ, ಅಟ್ಲೀಸ್ಟ್ ಮಂಗಳೂರಲ್ಲಿ ನೀನೇನಾದ್ರೂ ಒಂದು ಮಾಡು, ನಿನಗೆ ಬೆಂಗಳೂರಿಗೆ ಹೋದ್ರೆ ಒಂಥರ ಸಮುದ್ರ ಇದ್ದಂಗೆ, ಅಲ್ಲಿ ತುಂಬಾ ಜನ ಆರ್ಟಿಸ್ಟ್ ಇರ್ತಾರೆ, ಲೈಕ್ ಅಲ್ಲಿ ಬೇರೆ ಥರನೇ ಇರುತ್ತೆ.
ಗೊತ್ತಾಗುತ್ತೆ. ಹಾಂ,
ಬಟ್ ಮಂಗಳೂರಲ್ಲಿ ಎಲ್ಲ ಒಂಥರ ಒಳ್ಳೆ ಪೀಪಲ್ಸ್, ಲೈಕ್ ಬೇರೆ ಥರ ಎಕ್ಸ್ಪೆಕ್ಟ್ ಮಾಡಲ್ಲ, kind hearted peoples.
Kind hearted people.
So that ಇಲ್ಲೇ ಒಂದು ಏನಾದರೂ ಮಾಡು, ನೀವು ಊರಲ್ಲಿ ಇರೋದಕ್ಕೆ ಏನಾದರೂ ಮಾಡು ಅಂತ. ಸೊ ತುಳು ನನಗೆ ಅಷ್ಟು ಫ್ಲೂಯೆಂಟ್ಲಿ ಬರಲ್ಲ, ಬಟ್ ಎಲ್ಲ ಅರ್ಥ ಆಗುತ್ತೆ, ಎಲ್ಲ ಮ್ಯಾನೇಜ್ ಮಾಡ್ತೀನಿ.
ಮ್ಯಾನೇಜ್ ಮಾಡ್ತೀರಾ? ಸ್ಕೂಲ್ ಕಾಲೇಜ್ ಅಷ್ಟು ಕಲಿಸಿಕೊಟ್ಟಿದೆ.
ಹಾಂ, ಸೊ ಓಕೆ, ನಮ್ಮ ಅಮ್ಮಂಗೆ ತುಂಬ ಖುಷಿ ಆಯಿತು ನೋಡಿ.
ಸೊ ಈಗ ಅಮ್ಮನಿಗೆ ಖುಷಿ ಆಯ್ತು ಅಂತ ಹೇಳಿದ್ರಿ. ಯಾವತ್ತಾದ್ರೂ ಈಗ ಶೂಟಿಂಗಿಗೆ ಹೋಗುದಂದ್ರೆ ಅದಕ್ಕೆ ಒಂದು ದಿನ ಹೇಳಿದ್ದು 2 ದಿನ ಆಗ್ತದೆ ಶೂಟಿಂಗ್, 2 ದಿನ ಹೇಳಿದ್ದು 3 ಡೇಸ್ ಆಗ್ತದೆ.
ಹ್ಞೂ ಹ್ಞೂ
ಸೊ ಆಗ ಯಾವತ್ತಾದ್ರೂ ಅಮ್ಮ ಬೇಡ ಸಾಕು ನೀನು ಬಾ, ನೀನು ಅಂದ್ರೆ ಎಜುಕೇಶನ್ಗೆ ಹಾಳಾಗ್ಬೋದು, ಸೊ ಅಂಥದ್ದು ಆ ಥರ ಯಾವತ್ತಾದ್ರೂ ಹೇಳಿದ್ದಿದ್ಯಾ?
ಹ್ಞೂ ಹ್ಞೂ ಹೇಳಿದ್ದಾರೆ. ಲೈಕ್ ಏನಂದ್ರೆ, ನೀನು MCom ಮಾಡ್ದಲ್ಲ ಇಷ್ಟು, ಮತ್ತೆ ಯಾಕೆ ನೀನು ಇದಕ್ಕೆ ಜಾಬ್ ನೋಡು, ಕಷ್ಟ ಇದೆಯಲ್ಲ ಸ್ವಲ್ಪ ಅದನ್ನ ಮಾಡು ಅಂತ ಹೇಳ್ತಾರೆ.
ಜಾಬ್ ನೋಡು.
ಇನ್ ಕೇಸ್ ನಾನು ಜಾಬ್ಗೆ ಹೋದ್ರೆ ನಂಗೆ ಇದಕ್ಕೆ ಬರೋಕ್ಕಾಗಲ್ಲ, ಇವ್ರು ಯಾವಾಗ ಹೇಳ್ತಾರೆ ಶೂಟಿಂಗ್ ಅಂತ ಹೇಳೋಕ್ಕಲ್ಲ, ಅಲ್ಲಿನೂ ರಜೆ ಇಲ್ಲಿನೂ ರಜೆ. ಸೊ ಅದಕ್ಕೆ ನಾನೇನು ಥಿಂಕ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ನಂದು ಇದು ಸ್ವಲ್ಪ ಕೆರಿಯರ್ ನೋಡೋಣ, ಈಗಷ್ಟೇ ಮುಗ್ದಿದಲ್ವಾ MCom, ನೋಡೋಣ, ಇದರಲ್ಲೇ ಕಿಕ್ ಆದರೆ ನಾನು ಸೊ ಇಲ್ಲಿಂದನೇ ಹೋಗ್ತೀನಿ, ಅದರ್ವೈಸ್ ಜಾಬ್ ನೋಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
Very nice. So ಬಹುಶಃ ನಿಮ್ಮ ಸರ್ಗಳು ಹೇಳಿದ್ದಕ್ಕೆ ನಿಜ ಆಗ್ತದೆ, ಅಂದ್ರೆ ಆಕ್ಟಿಂಗ್ ಕೈ ಹಿಡಿಲಿ, ಹಿಡಿಯದಿದ್ರೆ ಒಂದು ವೇಳೆಯಲ್ಲಿ ನಿಮ್ಮ ಎಜುಕೇಶನ್ ನಿಮ್ಮ ಜೊತೆಗೆ ಇರಬೇಕು ಅಂತ.
ಆ್ಯಂಡ್ ನಾನೇನ ಹೌದೌದು, ನಮ್ಮ ಸರ್ Suggestion ಏನಂದ್ರೆ, ನೀನು ಆ್ಯಂಕರಿಂಗ್ ಮಾಡು, ಚೆನ್ನಾಗಿ ಮಾತಾಡ್ತೀಯಾ, ಆ್ಯಂಕರಿಂಗ್ ಟ್ರೈ ಮಾಡು.
Very nice.
ಮತ್ತೆ ಅವ್ರು ಹೇಳೋದೇನಂದ್ರೆ, ನೀನು ಅವ್ರು ಬರ್ತಾರೆ ನಿಂಗೆ ಅವಕಾಶ ಕೊಡ್ತಾರೆ ಅಂತ ಕಾಯ್ಬೇಡ, ನೀನೇ ಹಿಂದೆ ಹೋಗು, ನೀನೇ ಹಿಂದೆ ಬೀಳು, ನೀನು ಹಿಂದೆ ಬಿದ್ದು ನಿನಗೆ ಅವಕಾಶ ನಿನ್ನನ್ನು ಎಲ್ಲರೂ ನೋಡಿದಾಗ ಅವರೇ ಯಾಕೆ ಕರೀತಾರೆ, ಫಸ್ಟು ನಾವೇ ಹೋಗ್ಬೇಕು, ನೆಕ್ಸ್ಟ್ ಅವ್ರು ಬರ್ತಾರೆ ಅಂತ.
ಹಿಂದೆ ಹೋಗ್ಬೇಕು. ಬರ್ತಾರೆ
ಆ್ಯಂಡ್ ನೀವು ಕೇಳಿದಾಗೆ ಅಮ್ಮ ಎಲ್ಲರೂ ದೂರ ಹೋದ್ರೆ ಏನಾರು ಹೇಳ್ತಾರ ಅಂತ. ಸೊ ಅದೇ ಎರಡೆರಡು ದಿನ ಆಗ್ಬಿಡುತ್ತೆ ಶೂಟಿಂಗ್,
ಅಂದ್ರೆ ಹೆದರಿಕೆ ಇರುತ್ತೆ ಅವರಿಗೊಂದು ಮನಸ್ಸಿನಲ್ಲಿ, ಎಷ್ಟು ಹಾ ಅಂತ ಮುಖದಲ್ಲಿ ಹೇಳಿದ್ರು ಮನಸ್ಸಿನಲ್ಲಿ ಒಂದು ಪುಟ್ಟ ಹೆದರಿಕೆ ಇದ್ದೇ ಇರ್ತದೆ.
ಮನಸ್ಸಿನಲ್ಲಿರುತ್ತೆ. ಬಟ್ ಅವ್ರು ಆ ಥರ ಅಲ್ಲ, ನನ್ನ ಮಗಳು ಎಲ್ಲೇ ಹೋದ್ರು ಜಯಿಸ್ಕೊಂಡು ಬರ್ತಾಳೆ ಅನ್ನೋದು ಅವ್ರಿಗೆ ಕಾನ್ಫಿಡೆಂಟ್ ಇದೆ.
ವೆರಿ ನೈಸ್, ಕಾನ್ಫಿಡೆನ್ಸ್ ಇದೆ.
ನಾನೀಗ ಬಸವನ್ ಬಾಗೇವಾಡಿಗೆ ಹೋಗಿದ್ದು, 400 ಕಿಲೋಮೀಟರ್ ಫ್ರಮ್ ಬ್ಯಾಂಗ್ಳೂರ್, ಒಬ್ಳೇ ಹೋಗಿದ್ದೆ. ಸೊ ಅವ್ರಿಗೆ ಧೈರ್ಯ, ಇವಳು ಹೋಗ್ತಾಳೆ ಬರ್ತಾಳೆ ಅಂತೇಳಿ. ಸೊ ಅವ್ರು ಹೇಳ್ತಾರೆ, ನಿನ್ಗೆ ಏನು ಇಷ್ಟ ಅದನ್ನ ಮಾಡು ಅಂತೇಳಿ. ಒಳ್ಳೆ ಸಪೋರ್ಟ್ ಇದೆ ಅಮ್ಮನ ಕಡೆಯಿಂದ, ಅವರಿಂದನೇ ನಾನು ಇಷ್ಟು ದೂರ ಬಂದಿರೋದು.
ವೆರಿ ನೈಸ್. ಖಂಡಿತ ಇವತ್ತು ನೋಡುವಾಗ ನೀವು ಇದನ್ನು ಹೇಳುವಾಗ ಖಂಡಿತ ಅವ್ರು ನೋಡ್ತಾ ಖುಷಿ ಪಡ್ತಾ ಇರ್ತಾರೆ. ಸೊ ಈಗ ಅದರ ಜೊತೆಗೆ ನೀವು ಒಂದಷ್ಟು ರ್ಯಾಂಪ್ ವಾಕ್ಗಳನ್ನ ಮಾಡಿದ್ದೀರಿ.
ಹೌದು.
ಈಗ ಸ್ಕ್ರೀನ್ ಅಂದ ಕೂಡಲೇ ಒಂದಷ್ಟು ಜನ ಅಲ್ಲಿ ಇರುವಂಥವ್ರು, ಈಗ ಡೈರೆಕ್ಟರ್ ಆಗಿರಬಹುದು ಅಥವಾ ಸೆಟ್ ಅಲ್ಲಿ ಇರುವಂಥ ಒಂದಷ್ಟು ಜನ ನಿಮ್ಮ ಕೋ ಆರ್ಟಿಸ್ಟ್ಗಳು, ಅವ್ರು ಮಾತ್ರ ನಿಮ್ಮನ್ನ ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು.
ಅದು ಮತ್ತೆ ಟೆಲಿಕಾಸ್ಟ್ ಆದ್ಮೇಲೆ ಇನ್ನು ಉಳಿದ ಜನ ನೋಡೋದು.
ಹ್ಮ್
ಬಟ್ ರ್ಯಾಂಪ್ ವಾಕ್ ಅಂದ್ರೆ ಅದಕ್ಕಿಂತ ಜಾಸ್ತಿ ಜನ ಇರ್ತಾರೆ, ಒಂದಷ್ಟು ಕಣ್ಣುಗಳು ನಿಮ್ಮ ಮೇಲೆ ಇರ್ತದೆ.
ಹೌದು
ಆ ಮೊಮೆಂಟ್ ಅಲ್ಲಿ ಈಗ ಟೇಕ್ಸ್ ಇರುವುದಿಲ್ಲ, ಆ ಮೊಮೆಂಟ್ ಅಲ್ಲಿ ನೀವು ಮಾಡಿದ್ದ ಅದೇ ಕ್ಲಿಕ್ ಆಗ್ಬೇಕು ಅಥವಾ ಅದನ್ನೇ ಜನ ಇಷ್ಟಪಡ್ಬೇಕು.
ಹೌದೌದು, ಒಂದೇ.
ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಅದು ಲೈಕ್ ಸ್ಟಾರ್ಟಿಂಗ್ ನಾನು ನರ್ವಸ್ ಆಗ್ತಾ ಇದ್ದೆ, ಲೈಕ್ ನಾನು ವಾಕ್ ಹೆಂಗೆ ಮಾಡ್ತೀನೋ ಏನೋ ಅಂತೇಳಿ. ಇದು ನನ್ನ ಅಕ್ಕ ಆಲ್ರೆಡಿ ಪ್ರೊಫೆಷ್ನಲ್ ಮಾಡೆಲ್, ಸೊ ಅವಳು ಈಗ ಹೋಗ್ತಾ ಇದ್ಲು ಅನ್ನುವಾಗ ನಾನು ಅವಳ ಹಿಂದೆ ಸುಮ್ಮನೆ ಹೋಗ್ತಾ ಇದ್ದೆ, ನಾನು ಬರ್ತೀನಿ ಜಸ್ಟ್ ನೋಡೋಕೆ, ಲೈಕ್ ಬಿಟ್ಟರೆ ಮಾಡ್ತೀನಿ ಅವಕಾಶ ಇದ್ರೆ.
ನೋಡ್ಲಿಕ್ಕೆ ಬರ್ತೀನಿ.
ಲೈಕ್ ಕಾಸ್ಟ್ಯೂಮ್ ಎಲ್ಲ ಫಸ್ಟೇ ಡಿಸೈನ್ ಮಾಡಿರ್ತಾರೆ, ಸೊ ಹಾಗೆ ಸಿಗಲ್ಲ.
ಹ್ಮ್ ಹ್ಮ್
ಯಾರಾದರೂ ಅಲ್ಲಿ ಆಬ್ಸೆಂಟ್ ಆದರೆ ಅದು ನಾನು ಮಾಡ್ತಾ ಇದ್ದೆ. ಸೊ ಅಲ್ಲಿದ್ದವರು ಬೇರೆ ಮಾಡೆಲ್ಸ್ ಇರ್ತಾರಲ್ಲ, ಅವರು ಈ ನೀನು ವಾಕ್ ಚೆನ್ನಾಗೇ ಮಾಡ್ತೀಯಾ ಮಾಡು ಅಂತ ಹೇಳಿದರು.
ಹ್ಮ್
ಸೊ ನೆಕ್ಸ್ಟು ಒಂದು ನೃತ್ಯ ಗಂಗಾ ಅಂತ ಬಂತು, karnataka ರಾಜ್ಯೋತ್ಸವ ಇತ್ತಲ್ಲ, ಅದ್ರ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಸೊ ಅಲ್ಲಿ ರ್ಯಾಂಪ್ ವಾಕ್ ಮಾಡಿದೆ. ಅದಾದಮೇಲೆ ಕನ್ನಡ ರಾಜ್ಯೋತ್ಸವ ಮತ್ತು ಚಿಲ್ಡ್ರನ್ಸ್ ಡೇ ಇದು ಎರಡು ಮಿಕ್ಸೆಡ್ ಆಗಿ ಮಾಡಿದರು. ಅಲ್ಲಿ ಕೂಡ ರ್ಯಾಂಪ್ ವಾಕ್ ಮಾಡಿದೆ, ಮತ್ತು ಅಲ್ಲಿ ಕೂಡ ಅವಾರ್ಡ್ ಕೊಟ್ಟರು, appreciate award. Next Anish creation ಅಂತೇಳಿ ಅವ್ರದ್ದು ಒಳ್ಳೆ ತಾಜ್ ಹೋಟೆಲಲ್ಲಿ ಆಗಿದೆ ಯಶವಂತಪುರದಲ್ಲಿ. ಸೊ ಅಲ್ಲಿ ಕೂಡ ಅವ್ರದ್ದೇ ಡಿಸೈನರ್ ಕ್ಲಾತ್ಸ್ ಇದೆಲ್ಲ ಕೊಟ್ಟು ಅಲ್ಲಿ ವಾಕ್ ಮಾಡಿದೆ. ಅಲ್ಲಿ ಕೂಡ ಕೆಲವರು ಫೀಡ್ಬ್ಯಾಕ್ಸ್ ಬಂತು, ತುಂಬ ಚೆನ್ನಾಗಿ ವಾಕ್ ಮಾಡ್ತೀಯಾ ನೀನು, ಸೇಮ್ ಅಕ್ಕ ತಂಗಿದಿರೋ ಅದು ಹೇಗೆ ಮಾಡ್ತೀರಾ ಅಂತೇಳಿ.
ಅದೇ
ನನ್ನ ಅಕ್ಕನಿಗೆ ಹೇಳ್ತಾಳೆ ನೀನು ಇನ್ನೂ ಚೆನ್ನಾಗಿ ವಾಕ್ ಮಾಡಬೇಕು ಅಂತೇಳಿ, ಬಟ್ ಬೇರೆಯವ್ರು ಹೇಳ್ತಾರೆ ಚೆನ್ನಾಗಿ ಮಾಡಿದ್ಯಾ ಅಂತೇಳಿ ಹೇಳ್ತಾರೆ.
ಅಕ್ಕಂತರನೇ ಚೆನ್ನಾಗಿ ಮಾಡ್ತಾ ಇದ್ರು.
ಅಕ್ಕ ತಂಗಿ ಸೇಮ್ ಮಾಡ್ತೀರಾ ಅಂತ ಹೇಳ್ತಾರೆ. ಸೊ ತುಂಬ ಖುಷಿ ಆಗುತ್ತೆ.
ಹ್ಮ್
ಆಲ್ರೆಡಿ ಪ್ರೊಫೆಷ್ನಲ್ ಮಾಡೆಲ್ಸ್ ಇದ್ದವರು ನಮ್ಮ ಬಗ್ಗೆ ಓಕೆ ನೀನು ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ.
ಹ್ಮ್ ಖುಷಿ ಆಗುತ್ತೆ. ಅಂದ್ರೆ ಆ ಪ್ರೊಫೆಷನ್ ಅಲ್ಲಿ ಅವರೊಂದು ಹಂತಕ್ಕೆ ಹೋಗಿರ್ತಾರೆ, ಅವ್ರು ಅಪ್ರಿಶಿಯೇಟ್ ಮಾಡುದು ಅಂದ್ರೆ ನಾವೇನೋ ಒಂದು ಸಾಧನೆ ಮಾಡ್ತಾ ಇದ್ದೇವೆ ಅಂತ ನಮಗೂ ಕೂಡ ಅನ್ನಿಸ್ತದೆ.
ಆಲ್ಸೋ ಕೆಳಗಿಳ್ದಿದ ತಕ್ಷಣ ಫೋಟೋಸಿಗೆ ಬರ್ತಾರೆ, ಮ್ಯಾಮ್ ನಿಮ್ಮ ಜೊತೆ ಫೋಟೋ ತಗೊಳ್ಬೇಕು, ನಮ್ದೇನಾದರೂ ಶೋಸ್ ಇದ್ರೆ ಬರ್ತೀರಾ ಅಂತ ಕೇಳ್ತಾರೆ. ಆಗ ಓ ಸೂಪರ್, ಏನೋ ಒಂದು ಲೈಕ್ ಅಲ್ಲಿಂದ ಕನೆಕ್ಷನ್ ಸಿಕ್ಕಿ ಬೇರೆ ಶೋಸ್ ಕೂಡ ಸಿಗುತ್ತೆ.
ಓಕೆ, ಸೊ ಇನ್ನಷ್ಟು ಮಾತನಾಡೋಣ, ಆದ್ರೆ ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ.
ಓಕೆ,
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾವು ಇಷ್ಟೊತ್ತು ಅಂಜಲಿ ಅವರ ಜೊತೆ ಮಾತನಾಡ್ತಾ ಇದ್ದೇವೆ. ಸೊ ಇನ್ನೊಂದಷ್ಟು ಮಾತನಾಡ್ಲಿಕ್ಕಿದೆ, ಅವರಿಗೆ ಒಂದಷ್ಟು ಅವಾರ್ಡ್ಗಳು ಸಿಕ್ಕಿದೆ, ಅದರೊಂದಿಗೆ ಅವರ ಈ ಜರ್ನಿಯಲ್ಲಿ ಇನ್ನೂ ಏನೇನೆಲ್ಲ ಮಾಡಿದ್ದಾರೆ ಅಂತ ಕೇಳೋಣ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗೀತಾಂಜಲಿ ಸಿಲ್ಕ್ಸ್, ಉಡುಪಿ.
ವಿರಾಮದ ಬಳಿಕ ಮತ್ತೊಮ್ಮೆ ನಮ್ಮೂರ ಜಾಣೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಅಂಜಲಿ. ಬನ್ನಿ ಮತ್ತೆ ಮಾತನಾಡ್ಸೋಣ. ವಿರಾಮದ ಬಳಿಕ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ ಅಂಜಲಿ ಅವರೇ. ಸೊ ಇದರ ಜೊತೆಗೆ ಒಂದಷ್ಟು ಅವಾರ್ಡ್ಗಳು ಕೂಡ ಬಂದಿದೆ ನಿಮಗೆ. ಆ ಅವಾರ್ಡ್ಗಳ ಬಗ್ಗೆ ಹೇಳಿ, ಯಾರು ಕೊಟ್ಟರು, ಎಲ್ಲಿ ಸಿಕ್ಕಿದ್ವು ಆ ಅವಾರ್ಡ್ಗಳ ಟೈಟಲ್? ಬಹುಶಃ ನಾನು ಹೇಳ್ಬೇಕಂದ್ರೆ ಉದ್ದುದ್ದ ಇದೆ, ಅದು ಮಿಸ್ ಆಗ್ಬೋದು.
ಹೌದು.
ಸೊ ನಿಮ್ಮ ಬಾಯಿಂದಲೇ ಕೇಳುವ.
ಸೊ ಫಸ್ಟ್ ನಾನು ಸಾರಾ ಅಕಾಡೆಮಿಯಲ್ಲಿ ಇದು ಮಾಡಿದ್ದು, ಅದು ಸಾರಾ ಅಕಾಡೆಮಿ ಬೋಟಿಕ್ ಅಂತ ಹೇಳಿ. ಅಲ್ಲಿ ವಾಕ್ ಮಾಡಿದಾಗ ಅದೇ ನಾವು ವಾಕ್ ಮಾಡಿದ್ವಲ್ಲ ಅಂತ ಅಪ್ರಿಷಿಯೇಷನ್ ಅವಾರ್ಡ್ ಕೊಟ್ಟರು. ಆ್ಯಂಡ್ next ನಾವು ನೃತ್ಯ ಗಂಗಾ ಅಂತ ಹೇಳಿ ಅದು karnataka ರಾಜ್ಯೋತ್ಸವದ ಬಗ್ಗೆ ಸೆಲೆಬ್ರೇಷನ್ ಮಾಡಿದ್ದು, ಅಲ್ಲಿ ಕೂಡ ಒಂದು ಅವಾರ್ಡ್ ಕೊಟ್ಟರು, ಅಂದರೆ ಗುಡ್ ವಾಕ್ ಅಂತ ಹೇಳಿ.
Very nice,
After that India's influencer celebrity award ಕೊಟ್ಟರು, IICA ಅಂತೇಳಿ.
very nice.
ಅದು ಕೊಟ್ಟಿದ್ದು ಅಮನ್ ವರ್ಮಾ ಅಂತೇಳಿ, Bollywood actor.
Okay okay, Bollywood actor,
So ನಾವು ಇನ್ಸ್ಟಾಗ್ರಾಮ್ ಎಲ್ಲ ಇದು ಮಾಡ್ತೀವಲ್ಲ, ಸೊ ಅದರ ರಿಲೇಟೆಡ್ ಆಗಿ ಮಾಡೆಲ್ ವಿತ್ actor ಅದೆಲ್ಲ ಸೇರಿಸಿ ನಮಗೆ ಕೊಟ್ಟರು.
acting
ನೆಕ್ಸ್ಟು ಒಂದು ಕನ್ನಡ ರಾಜ್ಯೋತ್ಸವ ಅಂತೇಳಿ ಅಲ್ಲೊಂದು ಅಪ್ರಿಷಿಯೇಟ್ ನಮಗೆ ಫುಲ್ ಇದಾಕಿ ಮಾಲೆ ಎಲ್ಲ ಹಾಕಿ, ಸೊ ತುಂಬ ಚೆನ್ನಾಗಿ ಇದು ಕೊಟ್ಟು ಅವಾರ್ಡ್ ಕೊಟ್ಟರು.
award. Okay, very nice. So ಕಂಗ್ರ್ಯಾಟ್ಸ್ ಮತ್ತೊಂದ್ಸತಿ ಹೇಳ್ತೇನೆ.
Thank you.
ಸೊ ಈಗ ನಿಮಗೆ ಒಂದಷ್ಟು ಮೂವೀಸ್ ಮಾಡಿದಿರಿ, ನಿಮ್ಮ ಇದರವರೆಗೆ ಮಾಡಿದ್ರಲ್ಲಿ ತುಂಬ ಇಷ್ಟವಾದಂಥದ್ದು ಯಾವುದಾದ್ರೂ ಇದ್ದೇ ಇರ್ತದೆ ಒಂದು, ಅದು ಎಲ್ಲವೂ ಇಷ್ಟವೇ, ಒಂದು ಆ್ಯಕ್ಟರಿಗೆ ಮಾಡಿದ ಪ್ರತಿಯೊಂದು ರೋಲ್ ಕೂಡ ಇಷ್ಟವೇ, ಅದು ಸಣ್ಣದಾಗಿರಬಹುದು ದೊಡ್ಡದಾಗಿರಬಹುದು, ಬಟ್ ಯಾವುದೋ ಒಂದು ಮೂವಿ ತುಂಬ ಇಷ್ಟ, ಯಾವ ಕಾರಣಕ್ಕೆ?
ಶಾರ್ಟ್ ಮೂವಿನೇ ಅಂತ ಹೇಳ್ಬೋದು. Because ನನಗೆ ಕಾಲೇಜ್ ಆದ ನಂತರ ಒಂದು ಲೀಡಲ್ಲಿ ತುಂಬ ಇಡೀ ಮೂವಿಯಲ್ಲಿ ಕವರ್ ಆಗೋ ರೀತಿ ಥ್ರೂ ಔಟ್ ಕ್ಯಾರಿ ಆಗಿದ್ನಲ್ಲ, ಅದರ್ವೈಸ್ ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಇತ್ತಲ್ವ.
ನೀವೇ ಥ್ರೂ ಔಟ್ ಕ್ಯಾರಿ ಮಾಡಿದಿರಿ.
ಸೊ ಅದೇ ಹಳೆ ಲವರ್ ಊರಿಗೆ ಬಂದಾಳ ಅಂತೇಳಿ ಸಂದೀಪ್ ಅವರು ಟೀಮ್ ಆ್ಯಂಡ್ ಹಾವೇರಿಯಲ್ಲಿ ಮಾಡಿದ್ದು. ಅದು ಬ್ರೇಕಪ್ ಲವ್ ಸ್ಟೋರಿ. ಅದು ತುಂಬ ಚೆನ್ನಾಗಿ ಬಂದಿದೆ, ರೆಸ್ಪಾನ್ಸ್ ಅಂತೂ ಸಕ್ಕದಾಗಿ ಬಂದಿದೆ. ನನ್ನ ಟೀಚರ್ಸಿಂದ ಹಿಡಿದು ನನ್ನ ಓಲ್ಡ್ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಹೇಳ್ತಾರೆ, ಚೆನ್ನಾಗಿದೆ. ಕಾಲ್ ಮಾಡಿದವರು ಕೂಡ ಮಾಡಿ ಹೇಳ್ತಾ ಇದ್ದಾರೆ, ಏ ತುಂಬ ಚೆನ್ನಾಗಿದೆ, ಉತ್ತರ karnataka ಭಾಷೆ ನೀನು ಮಾತಾಡಿದ್ಯಾ, ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ.
ಕಾಲ್ ಮಾಡಿ
ಸೊ ಅದು ನನ್ನ ಫೇವ್ರೆಟ್.
ಫೇವ್ರೇಟ್.
ನಾವು currently that is a favourite.
ಸೊ ಅದು Favourite ಮಾಡಿ.
ಮತ್ತೆ ಮುಂದೆ ಯಾವ್ದು ಮಾಡ್ತೀನಿ ಅದು ನಂತರ.
ಸೊ ಈಗ ಕೈಯಲ್ಲಿ ಪ್ರಾಜೆಕ್ಟ್ಸ್ ಇದೆ, ಸೊ ಅದಕ್ಕೆ ಕೂಡ ಮತ್ತೊಮ್ಮೆ ಆಲ್ the best ಹೇಳ್ತಾ.
Thank you.
ಈಗ ನೀವು ಹೇಳಿದ್ರಿ ಒಬ್ಬರೇ ಹೋಗ್ತೀರಿ, ಪ್ಲೇಸಸ್ ಬೇರೆ ಬೇರೆ ಇರ್ತದೆ. ಸೊ ಅಲ್ಲಿನ ಎಕ್ಸ್ಪೀರಿಯನ್ಸ್ ಹೇಗೆ? ಯಾಕಂತಂದ್ರೆ ಪ್ರತಿಯೊಂದು ಸೆಟ್ಟಲ್ಲಿ ಕೂಡ ಸೆಟ್ನಲ್ಲಿ ಇರುವವರು ಬೇರೆ ಇರ್ತಾರೆ, ಆ ಪ್ಲೇಸಸ್ ಬೇರೆ ಇರ್ತದೆ.
ಹೌದು,
ಸೊ ಅದರ ಬಗ್ಗೆ ಹೇಳುದು ಅಂತಾದ್ರೆ.
ಅದೇ ಪ್ಲೇಸಸ್ ಸ್ಟಾರ್ಟಿಂಗ್ ಹೋಗುವಾಗ ಸ್ವಲ್ಪ ನರ್ವಸ್ನೆಸ್ ಇರುತ್ತೆ, because I am a girl ಇದ್ದೇ ಇರುತ್ತೆ. ಬಟ್ ಆದ್ರೂ ಆ ನರ್ವಸ್ನೆಸ್ ಐಡಲ್ ಇಟ್ಟು ಓಕೆ ಏನೋ ಮಾಡ್ಬೋದು ಅಂತೇಳಿ ಹೋಗ್ತೀನಿ. ಮತ್ತೆ ನಾ ಫಸ್ಟೇ ತಿಳ್ಕೊಳ್ತೀನಿ ಆ ಪ್ರಾಜೆಕ್ಟ್ ಬಗ್ಗೆ, ಯಾರು ಎಲ್ಲಿದ್ದಾರೆ ಅವರು. ಸ್ವಲ್ಪ ಈಗ ಸಂದೀಪ್ ಅವರಾಗಿರ್ಬೋದು ಅಥವಾ ಶಿವಪುತ್ರ ಅವರಾಗಿರ್ಬೋದು, ಅವರೆಲ್ಲ ಫೇಮಸ್ ಇದ್ದಾರೆ. ಮತ್ತೆ ಅವ್ರಿಗೆ ಬರುವಂತ ಆಡಿಯನ್ಸ್ ಇದಾರಲ್ಲ, ತುಂಬಾ ಅವ್ರಿಗೆ ಗುಡ್ ರಿವ್ಯೂ ಇದೆ. ಸೊ ನಾನು ಬೇರೆಯವ್ರನ್ನ ಈಗ ಆಲ್ರೆಡಿ ಬೇರೆ ಕಡೆ ಈಗ ಹಾಸ್ಟೆಲ್ ಗರ್ಲ್ಸ್ ಅಲ್ಲಿ ಮಾಡಿದ್ನಲ್ಲ, ಸೊ ಅವರು ಒಳ್ಳೆ ಒಪಿನಿಯನ್ ಹೇಳಿದ್ದಾರೆ ಅವ್ರ ಬಗ್ಗೆ. ಸೊ ಓಕೆ ಹೋಗ್ಬೋದು ಅಂತೇಳಿ ತಿಳ್ಕೊಂಡು ಹೋಗ್ತೀನಿ. ಸಡನ್ ಯಾವುದಕ್ಕೂ ನುಗ್ಗಲ್ಲ, ಫಸ್ಟ್ ವೆರಿಫೈ ಮಾಡಿ ಹೋಗ್ತೀನಿ ಅಲ್ಲ. ಸೊ ಅಲ್ಲಿ ಓಕೆ ಚೆನ್ನಾಗಿರುತ್ತೆ, ಐಡಿಯಾಸ್ ಇರುತ್ತೆ.
ನಿಮಗೆ ಹೋಗುವಾಗಲೇ ಒಂದಷ್ಟು ಐಡಿಯಾಸ್ ಇರ್ತದೆ ಹೇಗಿರ್ತಾರೆ ಅವರು ಅಂತ,
ಬಟ್ ಅವ್ರು ಹೇಗಿರ್ತಾರೆ ಅಂತ ಗೊತ್ತಿರಲ್ಲ ಅಷ್ಟೇ. ಐಡಿಯಾಸ್ ಇರುತ್ತೆ, ಬಟ್ ಅವ್ರು ಹೇಗಿದ್ದಾರೆ ಅಂತ.
ಹೀಗಿರಬಹುದು ಅಂತ ಇರ್ತದೆ, ಬಟ್ ಹೀಗೆ ಇರ್ತಾರೆ ಅಂತ ಹೇಳಲಿಕ್ಕೆ ಬರ್ತಿಲ್ಲ.
ಹ್ಮ್ ಹ್ಮ್
ಸೊ ಶಾಂತಂ ಪಾಪಂ ಅಂತ ಹೇಳಿದ್ರಿ.
ಹ್ಮ್
ಈಗ ಈ ಯೂಟ್ಯೂಬ್ನ ಆಡಿಯನ್ಸ್ಗಳು ಒಂದಷ್ಟು ಜನ ಆದ್ರೆ ಟಿವಿ ನೋಡುವಂತ ಒಂದಷ್ಟು ಜನ ಬೇರೆ. ಈಗ ನಮ್ಮ ಪೇರೆಂಟ್ಸ್ ನಿಮ್ಮ ಪೇರೆಂಟ್ಸ್ ಎಷ್ಟು ಯೂಟ್ಯೂಬ್ ನೋಡಿದ್ರು ಅವ್ರು ಟಿವಿ ನೋಡುವಷ್ಟು ನೋಡುವುದಿಲ್ಲ ಅಂತ.
ಹ್ಮ್ ಹೌದು,
ಸೊ ಶಾಂತಂ ಪಾಪಮಲ್ಲಿ ಬಂದಾಗ ಅಥವಾ ರುಕ್ಕು ಅಲ್ಲಿ ಬಂದಾಗ ಎಲ್ಲ ಹೇಗಿತ್ತು ರಿಯಾಕ್ಷನ್?
ಎಲ್ಲಾರ್ದು ಅದೇ ಕಾಲು, ಅಂಜು ನಾನಿನ್ ನೋಡ್ದೆ, ನಾನಿನ್ ನೋಡ್ದೆ, ಚೆನ್ನಾಗ್ ಕಾಣ್ತಾ ಇದೀಯಾ, ಹ್ಮ್ ಅದ್ ನೀನೇನಾ ಕನ್ಫರ್ಮ್ ಮಾಡ್ಕೊಳ್ಳೋದು ಅವ್ರಿಗೆ.
ನೀನಲ್ವಾ ನೀನಲ್ವಾ ಅಂತ
ಇವಳು ಯಾವಾಗ ಹೋದ್ಲು ಕಾಲೇಜ್ಗೆ ಹೋಗ್ತಾ ಇದ್ಲಲ್ಲ, ಇವಳು ಯಾವಾಗ ಮಾಡಿದ್?
ನೋಡ್ದಾಗೆ ಫೀಲ್ ಆಗುತ್ತೆ, ಬಟ್ ಹೌದು.
ನಾನು ಸೈಡಲ್ಲಿ ಇದೆಲ್ಲ ಮಾಡ್ತಾ ಇದ್ದೆ ಸಂಡೇಸ್ ಅಲ್ಲೆಲ್ವಾ. ಸೊ ಕೇಳ್ತಾ ಇದ್ರು ಆಗ, ಹ್ಞೂ ನಾನೇ ನಾನೇ ಅದ್ ನಾನೇನೆ ಅಂತೇಳಿ ಯಾವ್ದು ಆ ಕ್ಲಿಪ್ ಮಾತ್ರ ಇದ್ ಮಾಡಿ ಫೋಟೋ ಕಳ್ಸೋದು. ಟಿವಿಲಿ ಬಂದಿದ್ದೆಲ್ಲ ಕ್ಲಿಕ್ ಮಾಡಿ ಕಳಿಸ್ತಾ ಇದ್ರು. ಖುಷಿ ಆಗ್ತಿತ್ತು. ಅದನ್ನೆಲ್ಲ ನಾನು ಸ್ಟೇಟಸ್ಗೆ ಹಾಕೊಳ್ತಾ ಇದ್ದೆ, ತುಂಬಾ ಖುಷಿ ಆಗ್ತಿತ್ತು.
ಓಕೆ, ಖುಷಿ ಆಗ್ತಿತ್ತು. ಸೊ ಈಗ ಫಸ್ಟ್ ಮಾಡಿದ ಅರೆಮರ್ಲರು, ಅದರ ನಂತರ ಯಾವ್ದಾದ್ರು ತುಳು ಮೂವಿ ಮಾಡಿದ್ರ?
ಇಲ್ಲ ಇಲ್ಲ,
ಇಲ್ಲ, ಬಹುಶಃ ನೋಡಿದ್ರೆ ಇನ್ನೂ ಸಿಗ್ಬೋದು ಚಾನ್ಸ್. ಸೊ ಕನ್ನಡ ಮೂವೀಸ್ಗಳನ್ನ ಮಾಡ್ತಿದ್ರಿ. ಕನ್ನಡ ನೀವು ಬಹುಶಃ ನೀವು ಮೈಸೂರಿನ ಕನ್ನಡವನ್ನ ಮಾತಾಡೋದ್ರಿಂದ ನಿಮ್ಗೆ ಅಲ್ಲೆಲ್ಲ ಈಸಿ ಆಗ್ತದೆ ಅಂತ ಹೇಳ್ಬಹುದು, ಬೇರೆ ಕನ್ನಡ ಯಾಕಂದ್ರೆ ಮಂಗಳೂರು ಕನ್ನಡ ಅಷ್ಟು ಬೇಗ ಬೇರೆಯವರಿಗೆ ಅದು ನಾವು ಈ ಫ್ಲೂಯೆನ್ಸಿನ ಬಿಟ್ಟು ಈ ಆಕ್ಸೆಂಟನ್ನು ಬಿಟ್ಟು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ.
ಅಂದ್ರೆ ಹೌದೌದು ಹೌದು,
ಸೊ ಅದು ಹೇಗೆ ಹೆಲ್ಪ್ ಆಯ್ತು ನಿಮಗೆ ಲ್ಯಾಂಗ್ವೇಜ್?
ಲ್ಯಾಂಗ್ವೇಜಾ ಲೈಕ್ ನಂದು ಅದೇ ಇಲ್ಲಿ ಬರ್ತಾ ಇದ್ದಿದ್ದೆ ಬೆಂಗಳೂರವ್ರಲ್ವಾ, ಬೆಂಗಳೂರವ್ರು ಇಲ್ಲಿಗೆ ಶೂಟಿಂಗ್ ಬರುವಾಗ ನಂಗೆ ಲ್ಯಾಂಗ್ವೇಜ್ ಸೆಟ್ ಆಗ್ತಿತ್ತು, ಓಕೆ ಆಗ್ತಿತ್ತು. ಬಟ್ ಈಗ ಏನಾಗಿದೆ, ಇಲ್ಲೇ 8-9 ವರ್ಷದಿಂದ ಇರೋದ್ರಿಂದ ನನಗೆ ಚೇಂಜ್ ಆಗಿದೆ.
ಸ್ಲ್ಯಾಂಗ್ ಸ್ವಲ್ಪ ಚೇಂಜ್ ಆಗ್ತದೆ.
ಅಲ್ಲಿದ್ದವ್ರು ಏನ್ ಹೇಳ್ತಾರೆ ಅಂದ್ರೆ, ನೀನ್ ಮಂಗಳೂರಿಗೆ ಹೋಗಿ ಮಂಗಳೂರು ಭಾಷೆ ಮಾತಾಡ್ತೀಯಾ ಅಂತ ಕಂಡಿಡಿತಾರೆ. ಮಂಗಳೂರವರು ಇವಳು ಬೆಂಗಳೂರವಳೆ ಅಂತ ಕಂಡಿಡ್ಬಿಡ್ತಾರೆ.
ಕಂಡು ಹಿಡಿತಾರೆ.
ಸೊ ನನ್ಗೆ ಯಾವ್ದು ನಾನು ಮಾತಾಡ್ತಾ ಇದ್ದೀನಿ, ಒಂದೊಂದ್ಸಲಿ ಎಂತ ಎಂತ ಮಾಡ್ತಿದ್ಯಾ ಈ ರೀತಿ ಮಾತಾಡುವಾಗ ಅಲ್ಲೂ ಗೊತ್ತಾಗುತ್ತೆ, ಇಲ್ಲೂ ಗೊತ್ತಾಗುತ್ತೆ.
ಇಲ್ಲ
ನನ್ಗೆ ಮಿಕ್ಸ್ಚರ್ ಆಗಿದೆ, ನಂಗೆ ಗೊತ್ತಾಗ್ತಿಲ್ಲ ಯಾವ ಭಾಷೆ ನಾನು ಮಾತಾಡ್ತೀನಿ ಅಂತೇಳಿ.
ಮಾತಾಡ್ತಿದ್ದಾರೆ ಅಂತ.
ಬಟ್ ಅವಕಾಶಗಳು ಸಿಗುತ್ತೆ, ಲ್ಯಾಂಗ್ವೇಜ್ ಏನ್ ಪ್ರಾಬ್ಲಮ್ ಇಲ್ಲ. ಅವ್ರು ಹೇಳ್ತಾರೆ ಏನಾದ್ರು ಈ ತರ ಇದ್ರೆ ಈ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡಿ ಅಂತೇಳಿ. So okay.
okay, ಅದು ಓಕೆ. ಸೊ ಒಂದು ಡ್ಯಾನ್ಸ್ ಕೂಡ ನಿಮಗೆ ಇಷ್ಟ, ಡ್ಯಾನ್ಸ್ ಕೂಡ ನಿಮ್ಮದೊಂದು ಹಾಬಿ. ಸೊ ಅದು ಹೇಗೆ, ಯಾರ ಹತ್ರ ಆದ್ರೂ ಕಲ್ತಿದ್ದೀರಾ ಅಥವಾ ನೀವು ಸೆಲ್ಫ್ ಲರ್ನ್ಟಾ?
ಸೆಲ್ಫ್.
ಸೊ ಎಲ್ಲೆಲ್ಲ ಪರ್ಫಾರ್ಮ್ ಏನಾದರೂ ಮಾಡಿದ್ದೀರಾ ಅಂತ?
ನಾನು ಸೆಲ್ಫ್ ಲರ್ನರ್ ಅಂತಾನೆ ಹೇಳ್ಬೋದು. ನಾನು ವಿನಾಯಕ ಸ್ಕೂಲ್ ಸುಂಕದಕಟ್ಟೆಯಲ್ಲಿ ಓದಬೇಕಾದಾಗ ನಾನು 5th ಸ್ಟ್ಯಾಂಡರ್ಡಿಂದ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನನ್ನ ಮನೆಯಲ್ಲಿ ಬಿಡ್ತಿರ್ಲಿಲ್ಲ, ಅಂದರೆ ಅಜ್ಜಿ ಮನೆಯಲ್ಲಿದ್ದೆ, ಅವ್ರು ಬಿಡ್ತಿರ್ಲಿಲ್ಲ. ನನ್ಗೇನಾದ್ರು ಬೇಡ ಬೇಡ ಅಂತ. ನಾನು ಕದ್ದು ಆದರೂ ಹೆಂಗಾದ್ರೂ ಡ್ಯಾನ್ಸ್ ಸೇರ್ತಾ ಇದ್ದೆ. ಮತ್ತೆ ಅಲ್ಲಿದ್ದ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರಲ್ಲ, 1ನೇ ಕ್ಲಾಸ್ 2ನೇ ಕ್ಲಾಸ್, ಅವರಿಗೆಲ್ಲ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೆ. ಸೊ ಅಲ್ಲಿ ಫುಲ್ ಫೇಮಸ್ ನಾನು. 1 ಮಂತ್ ನಾನು ಕ್ಲಾಸ್ಗೆ ಹೋಗ್ತಾ ಇರ್ಲಿಲ್ಲ, ಯಾಕಂದ್ರೆ ಆ ಡ್ಯಾನ್ಸ್ ಹೇಳ್ಕೊಡ್ತಾಳೆ ಅಂತ ಹೇಳ್ಬಿಟ್ಟು ಬಿಡ್ತಾರೆ.
ಡ್ಯಾನ್ಸ್ ಹೇಳಿಕೊಡ್ಲಿಕ್ಕೆ.
ನಮ್ಮ ಟೀಚರ್ಸ್ ಎಲ್ಲ ಬೈಯೋರು, ಅಂಜು ಏನು ನೀನು ಬರೀ ಡ್ಯಾನ್ಸಲ್ಲೇ ಇರ್ತೀಯಾ, ಓದಲ್ವಾ ಓದಲ್ವಾ ಅಂತೇಳಿ.
ಓದಲ್ವಾ ಅಂತ.
ನನಗೆ ಆಫ್ಟರ್ನೂನ್ ಫುಲ್, ಮಾರ್ನಿಂಗ್ ಪೂರ್ತಿ ಕ್ಲಾಸ್ ಕೇಳ್ತಾ ಇದ್ದೆ, ಆಫ್ಟರ್ನೂನ್ ಫುಲ್ ಅವ್ರ ಮಕ್ಳಿಗೆಲ್ಲ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೆ. ಅದು ಕಂಟಿನ್ಯೂಸ್ ಆಯಿತು. 10th ಕೂಡ ನಾನು ಒಳ್ಳೆ ಡ್ಯಾನ್ಸ್ ಮಾಡ್ತಾ ಇದ್ದೆ, ನನ್ನ ಮುಂದೆನೇ ನಿಲ್ಲಿಸ್ತಾ ಇದ್ರು. ಅಲ್ಲೂ ಹೇಳ್ಕೊಡ್ತಾ ಇದ್ದೆ, ಕೆಲವ್ರು ಬರಲಿಲ್ಲ ಅಂದರೆ ಬಾಯ್ಸ್ಗೂ ಹೇಳ್ಕೊಡ್ತಾ ಇದ್ದೆ, ಗರ್ಲ್ಸ್ಗೂ ಹೇಳ್ಕೊಡ್ತಾ ಇದ್ದೆ. ಆ್ಯಂಡ್ ಡಿಗ್ರಿಲಿ ಕೂಡ ನಾನು ಡ್ಯಾನ್ಸ್ ಮಾಡಿದ್ರೆ ಎಲ್ಲರಿಗೂ ಖುಷಿ ಆಗುತ್ತೆ. ನನ್ನ ಜೂನಿಯರ್ಸ್ ಅವರೆಲ್ಲ ಫುಲ್ ಫ್ಯಾನ್ ಆಗಿ ಹೋಗ್ತಾರೆ, ಓ ಅಕ್ಕ ಚೆನ್ನಾಗಿ ಮಾಡ್ತಾಳೆ ಅಂತೇಳಿ. ಒಂದು ಪರ್ಫಾರ್ಮೆನ್ಸ್ ಮಾಡಿದೆ, ಮತ್ತೆ ಎಲ್ಲರೂ ನಂಬರ್ ತಗೊಳ್ಳಿಕ್ಕೆ ಬಂದರು ನಾನು ಬಲ್ಮಠದಲ್ಲಿ ಮಾಡಿದಾಗ, ಈ ರೀತಿ.
Very nice.
So ನಮ್ಮ ಟೀಚರ್ಸ್ ಏನು ಹೇಳ್ತಾರೆ ಅಂದರೆ, ನೀವು ಲೈಕ್ ನಿಜವಾದ ಪ್ರೊಫೆಷ್ನಲ್ ಡ್ಯಾನ್ಸರ್ ಥರನೇ ಡ್ಯಾನ್ಸ್ ಮಾಡ್ತೀಯಾ, ನಿನಗೆ ಸ್ಕೋಪ್ ಇದೆ, ನಿನ್ಗೇನೆಲ್ಲ ಟ್ಯಾಲೆಂಟ್ ಇದೆ ಅದನ್ನ ಬಿಡಬೇಡ, ಮಾಡು ಅಂತ ಹೇಳ್ತಾರೆ.
ಮಾಡ್ತಾ ಹೋಗುವಂತ. ಸೊ ಇನ್ನು ಆ್ಯಂಕರಿಂಗ್ ಕೂಡ ನಿಮಗೆ ಇಷ್ಟ, ಸೊ ಅದು ಅದರ ಬಗ್ಗೆ ಹೇಳಿ.
ತುಂಬ ಖುಷಿ. ಹೌದು, ಅದು ತುಂಬ ಇಷ್ಟ ಆ್ಯಂಕರಿಂಗ್. ಅದೇ ನಾನು ಕಾಲೇಜಸಲ್ಲಿ ಡ್ಯಾನ್ಸ್ಗೆ ಸೇರ್ಕೊಳ್ತಾ ಇದ್ನಲ್ಲ, ನಂಗೆ ಆ್ಯಂಕರಿಂಗ್ ಮಾಡೋಕೆ ತುಂಬ ಇಷ್ಟ. ಅಲ್ಲಿ ಬಿಡ್ತಿರ್ಲಿಲ್ಲ, ನೀನು ಡ್ಯಾನ್ಸ್ ಮಾಡ್ತೀಯ ತಾನೇ, ಬೇರೆಯವ್ರಿಗೆ ಅವಕಾಶ ಕೊಡು, ನೀನೇ ಆ್ಯಂಕರಿಂಗ್ ಮಾಡಿ ನೀನೇ ಡ್ಯಾನ್ಸ್ ಮಾಡಿ ಎಲ್ಲ ನೀನೇ ಮಾಡಿಬಿಟ್ರೆ ಬೇರೆಯವ್ರಿಗೆ ಅವಕಾಶ ಬೇಕಲ್ವಾ ಅಂತೇಳಿ. ಆದರೂ ಲಾಸ್ಟ್ ಮೂಮೆಂಟಲ್ಲಿ M.Com ಹಳೆ ಅಂಗಡಿ GFGC ಹಳೆ ಅಂಗಡಿಯಲ್ಲಿ ಕೊಟ್ಟರು ಒಂದೆರಡು ಸತಿ. ಬಟ್ ನನಗೆ ನನ್ನ ಫ್ರೆಂಡ್ಸ್ಗಳು ಸ್ಕ್ರಿಪ್ಟ್ ಎಲ್ಲ ಬರ್ಕೊಳ್ತಾ ಇದ್ರು, ನಾನೇನು ಬರ್ಕೊಳ್ತಾ ಇರಲಿಲ್ಲ.
ಸೊ ಅವ್ರೇನಾದ್ರು ಮಿಸ್ ಮಾಡಿದ ತಕ್ಷಣ, ಅವರು ಏನೋ ಲೇಟ್ ಆಯ್ತು ಅಂದ ತಕ್ಷಣ ನಾನು ಅದನ್ನ ಕವರ್ ಮಾಡಕ್ ಹೋಗೋದು. ಸೊ ಆ ರೀತಿ ಒಂದ್ಸಲಿ ಆ್ಯಂಕರಿಂಗ್ ಮಾಡಿದಾಗ ನಮ್ಮ ಮ್ಯಾಮ್ ರೋಶ್ನಿ ಮ್ಯಾಮು ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು. ಅಂಜು ನೀನ್ ಇಷ್ಟು ಚೆನ್ನಾಗಿ ಆ್ಯಂಕರಿಂಗ್ ಮಾಡ್ತೀಯಾ ಅಂದ್ರೆ, ಆ್ಯಂಕರಿಂಗ್ ಮಾಡುವಾಗ ನಾನು ಮಿಡಲ್ ಈಗ ಒಂದು ಡ್ಯಾನ್ಸ್ ಇದೆ ಅಂತ ಹೇಳುವಾಗ ಅದಕ್ಕೊಂದು ಸಾಂಗ್ ಕನೆಕ್ಟ್ ಮಾಡ್ಕೊಂಡು ಬರೋದು, ಅಥವಾ ಅವ್ರ ಪರ್ಫಾರ್ಮೆನ್ಸ್ ಮುಗ್ದಾಗ ಅಲ್ಲಿಗೆ ಒಂದು ಸಾಂಗ್ ಹೇಳಿ ಅವ್ರಿಗೆ ಎಂಡ್ ಮಾಡೋದು, ಅದನ್ನೆಲ್ಲ ನೋಡಿ ನೀನು ಆ್ಯಂಕರಿಂಗ್ ಚೆನ್ನಾಗಿ ಮಾಡ್ತೀಯ, ನೀನು ಎಲ್ಲದರಲ್ಲಿ ಇದೆಯಲ್ಲಮ್ಮ ಅಂತ ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇದ್ರು.
ಖುಷಿ ಆಗ್ತಿತ್ತು.
ಹೌದು.
ಸೊ ಈಗ ಇಷ್ಟೆಲ್ಲ ಒಂದಷ್ಟು ವಿಷಯಗಳನ್ನು ಇದ್ದೀರಾ, ಇದನ್ನು ಬಿಟ್ಟು ಬೇರೆ ಯಾವ್ದಾದ್ರು ಹಾಬೀಸ್ ಅಥವಾ ಯಾವ್ದಾದ್ರು ಇಂಟ್ರೆಸ್ಟೆಡ್ ಫೀಲ್ಡ್ ಅಂತ ಇದ್ರೆ, ಅಂದ್ರೆ ಟ್ರೈ ಮಾಡಬೇಕು ಅಂತ ಆಸೆ ಇದೆಯಾ ಯಾವ್ದಾದ್ರು ಫೀಲ್ಡ್?
ಫ್ಲಿಪ್ ಹೊಡಿತಾರಲ್ಲ, ಅದು ನನ್ಗೆ ತುಂಬಾ ಇಷ್ಟ. ನನ್ಗೆ ಯಾವ್ದು ಇಷ್ಟ ಇಲ್ಲ ಅಂತಲ್ಲ, ಯಾರಾದ್ರೂ ಏನಾದ್ರು ಮಾಡಿದ್ರೆ ನಾನು ಅದನ್ನ ಕಲಿಬೇಕು.
ಹೊಸ್ತದ್ದು ಏನಾದ್ರು ಮಾಡಿದ್ರೆ ಅದು ಕಲಿಬೇಕಂತ ಅನಿಸ್ತದೆ.
ಸಿಂಗಿಂಗ್ ಏನಾದ್ರು ಇದ್ ಮಾಡಿ ಸಿಂಗಿಂಗ್ ಮಾಡ್ಬೇಕು, ಆ ರೀತಿ ನನ್ಗೆ ಎಲ್ಲ ಕಲಿಯೋಕೆ ಇಷ್ಟ. ಯಾವ್ದು ಕಲಿಬಾರ್ದು ಅಂತ ಏನಿಲ್ಲ, ಎಲ್ಲನೂ ಇಷ್ಟ ಆಗುತ್ತೆ.
ಇಷ್ಟ. ಸೊ ಒಂದಷ್ಟು ವಿಷಯಗಳನ್ನ ನಾವು ಮಾತಾಡಿದ್ವಿ. ಈ ಒಂದು ನಿಮ್ಮ ಜರ್ನಿಯಲ್ಲಿ ನಿಮ್ಗೆ ಯಾವ್ದಾದ್ರು ತುಂಬಾ ಮರೆಯಲಾಗದಂತಹ ಕ್ಷಣ, ಅಂದ್ರೆ ಬೇಸರ ಆದದ್ದು, ಇದು ಒಂದು ಮೂಮೆಂಟ್ ಆಗ್ಬಾರ್ದಿತ್ತು ಅಂತ ಅನ್ಸಿದ್ರೆ ನಿಮ್ಮ 10th standard ಇಂದ ಇಲ್ಲಿವರೆಗಿನ ಒಂದು ಆಕ್ಟಿಂಗ್ ಜರ್ನಿಯಲ್ಲಿ ಯಾವ್ದು ವಿಷಯ?
ಇದೆ ಇದೆ. ಅದೇ ನಾನು ಹೇಳಿದ್ನಲ್ಲ, ಸ್ಟಾರ್ಟಿಂಗ್ ಆಡಿಷನ್ ಬಂದಿದ್ದೆ manipal ಲ್ಲಿ ಅಂತೇಳಿ. ಸೊ ಅವರು ನನಗೆ ವಾಕ್ ಮಾಡಿ ತೋರ್ಸಮ್ಮ ಅಂತ ಹೇಳಿದ್ರು. ನಾನು ಸ್ಟಾರ್ಟಿಂಗ್ ಫಸ್ಟ್ ಫ್ರೆಶರ್. ಸೊ ನಾನು ಅಲ್ಲಿಂದ ಇಲ್ಲಿಗೆ ವಾಕ್ ಮಾಡಿದೆ. ಸೊ ಅವ್ರು ಹೇಳಿದ್ರು, ನಾನು ನಿಮಗೆ ಕ್ಯಾಟ್ ವಾಕ್ ಮಾಡು ಅಂತ ಹೇಳಿಲ್ಲ, ನೀವು ವಾಕ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ಹೇಳಿದೆ, ನಾನು ನಡೆಯೋದೇ ಹೀಗೆ ಸರ್ ಅಂತ ಹೇಳಿ. ಆಗ ನನಗೆ ಅಲ್ಲಿ ತುಂಬ ಜನ ಇದ್ರು, ಜೋರಾಗಿ ರೇಗಿ ಹೇಳ್ಬಿಟ್ರು. ಅದಕ್ಕೆ ನನಗೆ ಬೇಜಾರಾಯ್ತು, ಅಯ್ಯೋ ಏನು ಹಿಂಗೆ ಮಾತಾಡ್ಬಿಟ್ರಲ್ಲ, ಫಸ್ಟ್ ಟೈಮ್ ನಾನು ಬಂದಿರೋದು ಅಂತ ಫುಲ್ ಅಳುನೇ ಬಂದ್ಬಿಡ್ತು. ಹೋಗಿ ಹೊರಗೆ ನಿಂತಿದ್ದೆ. ಆಗ ಕೆಲವ್ರು ಬಂದು ಸಮಾಧಾನ ಮಾಡಿದ್ರು, it's okay, ಕೆಲವ್ರು ಇರ್ತಾರೆ ಹರ್ಷಾಗಿ ಇದು ಮಾಡ್ತಾರೆ. ಸೊ ಅವ್ರದ್ದು ಮೂವಿ ಶೂಟಿಂಗು ಆಗಿಲ್ಲ, ಇದನ್ನು ಮಾಡಲಿಲ್ಲ. ಸೊ ಅದು ನನಗೆ ಬೇಜಾರಾಯ್ತು ತುಂಬ. ಏನಕ್ಕೆ ಗೊತ್ತಿಲ್ಲ ಅಂದ್ರೆ ಹೇಳ್ಕೊಡ್ಬೇಕಲ್ವಾ, ಎಲ್ಲರೂ ಏನು ಕಲ್ತೆ ಬರೋದಿಲ್ಲ, ಕಲ್ತೆ ಯಾರು ಬರೋದಿಲ್ಲ.
ಅಂದ್ರೆ ಮಾತಾಡುವ ಒಂದು ವೇ ಇರ್ತದೆ.
ಸೊ ಅವರು ಒಂದು ಕ್ಲೀನಾಗಿ ಹೇಳ್ಬೋದಿತ್ತು, ಅದು ನನಗೆ ತುಂಬ ಬೇಜಾರಾಯ್ತು. ಆ್ಯಕ್ಟಿಂಗ್ ಫೀಲ್ಡಲ್ಲಿ ಅಂದರೆ ಅದು ನಂಗೆ ತುಂಬ ಬೇಜಾರಾಯಿತು. ಕೆಲವೊಂದು ನಮ್ಮನ್ನ ಈಗ ಸೈಡ್ ರೋಲಿಗೆ ತೊಗೊಂಡಿರ್ತಾರಲ್ಲ, ಅಂದರೆ ನನಗೆ ಬೆಂಗಳೂರಿಗೆ ಬನ್ನಿ, ನಾನು ನಿಮ್ಗೆ ಅವಕಾಶ ಕೊಡ್ತೀನಿ, ಅಲ್ಲಿ ಶೂಟಿಂಗ್ಸ್ ಇರುತ್ತೆ ಅಂತ ಹೇಳ್ತಾ ಇದ್ರು. ನನಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ಕಾಲೇಜ್ ಇದೆ ಅಂತೇಳಿ. ಸೊ ಭಾನುವಾರ ಶನಿವಾರ ಅವ್ರಿಗೆ ಎಷ್ಟು ಕೊಡೋಕ್ಕಾಗತ್ತೆ, ಚಿಕ್ಕ ಚಿಕ್ಕ ರೋಲ್ ಕೊಡ್ತಾರೆ. ಅದರಲ್ಲಿ ನಮ್ಮನ್ನ ತುಂಬ ಕೀಳಾಗಿ ನೋಡ್ಕೊಳ್ಳೋದು. ಲೈಕ್ ಸೈಡ್ ಆರ್ಟಿಸ್ಟ್ ಅಂತ ಹೇಳಿದ್ರೆ ಒಂಥರ ಬಿಸಿಲಿದ್ರೆ ಏನಿರ್ಲಿ ನಿಂತೇ ಇರಬೇಕು, ಇಡೀ ದಿನ ನಿಲ್ಬೇಕು,
ಸಪೋರ್ಟಿಂಗ್ ಆರ್ಟಿಸ್ಟ್ ಅಂದ್ರೆ
ತುಂಬಾ ನಿಲ್ಬೇಕು. ಅದರಲ್ಲಿ ನಮ್ಮನ್ನ ಕರೆಸ್ತಾರಲ್ಲ, ಅವರು ಕರೆಕ್ಟಾಗಿ ಅಮೌಂಟ್ ಕೊಡ್ತಿರ್ಲಿಲ್ಲ. ಅವ್ರಿಗೊಂದು 500 ಕೊಟ್ರೆ ನಮಗೆ 200 ಕೊಡ್ತಿದ್ರು. ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅದು. ಅಷ್ಟು ಬಿಸಿಲಲ್ಲಿ ನಿಂತು ನಿಂತು ಆ್ಯಕ್ಚುಲಿ ನಮ್ಗೆ ಗೊತ್ತಾಗ್ತಿತ್ತು ಅವ್ರು ಎಷ್ಟು ಕೊಡ್ತಾ ಇದ್ದಾರೆ ಅಂತೇಳಿ. ಈಗ ಕರ್ಸೋರು ಇರ್ತಾರಲ್ಲ ನಮ್ಮನ್ನ ಆರ್ಟಿಸ್ಟ್ನವ್ರನ್ನ, ಅವ್ರಿಗೆ ಮೊದಲೇ ದುಡ್ಡು ಕೊಟ್ಟಿರ್ತಾರೆ, ಲೈಕ್ ನೀವು ಕರ್ಸ್ತೀರಲ್ಲ ಅಂತ ಒಂದು ಕೊಟ್ಟಿರ್ತಾರೆ. ಇವರು ಕರ್ಸಿದಂಥವ್ರ ಹತ್ರನೂ ಕೂಡ ಕಿತ್ಕೊಂಡು ನಮಗೆ ಅಷ್ಟು ಬೆಳಿಗ್ಗೆ ಒಂದು 6 ಗಂಟೆಗೆ ಹೋದ್ರೆ ನೈಟ್ 8:30 9 ಗಂಟೆ 200 ಕೊಡ್ತಿದ್ರು. ಓಕೆ ಕೊಡೋದ್ರಲ್ಲಿ, ಬಟ್ ಥಿಂಕ್ ಮಾಡ್ಬೇಕಲ್ಲ, ಅದೆಲ್ಲ ತಿಳ್ಕೊಂಡ್ಮೇಲೆ ನಂಗೆ ಬೇಜಾರಾಯ್ತು, ಇವರು ಈ ತರ ಮಾಡ್ತಾ ಇದ್ರ ಅಂತೇಳಿ. ಅದು ಅವೆರಡು ತುಂಬಾ ಬೇಜಾರಾಗಿದೆ ಆಕ್ಟಿಂಗ್ ಫೀಲ್ಡಲ್ಲಿ.
ಅದು ಬೇಜಾರು.
ಮತ್ತೆ ಅವ್ರ ಹತ್ರ ಹೋಗೋದೇ ಬಿಟ್ಬಿಟ್ಟೆ, ಬೇಡ ನನ್ಗೆ ಸಿಗೋದೇ ಬೇಡ, ನಾನು ಸ್ಟಡೀಸ್ ಮಾಡಿ ಮುಂದೆ ಹೋಗ್ತೀನಿ, ಬೆಂಗಳೂರಿಗೆ ಹೋಗ್ತೀನಲ್ಲ ಅಲ್ಲಿ ಅವಕಾಶ ಸಿಗುತ್ತೆ ಪರವಾಗಿಲ್ಲ ಅಂತೇಳಿ ಬಿಟ್ಟೆ.
ಓಕೆ.
Okay, very nice. So ಇನ್ನು ಮರೆಯಲಾಗದ ಕ್ಷಣವೇ ಖುಷಿಯ ಕ್ಷಣ, ಆ ಒಂದು ಮೊಮೆಂಟ್ ಯಾವತ್ತೂ ಮರೀಲಿಕ್ಕೆ ಇಷ್ಟಪಡುವುದಿಲ್ಲ ಅನ್ನುವಂತಹ ಮೊಮೆಂಟ್?
ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ.
ತುಂಬಾ ಇರ್ಬೋದು, ಒಂದು ಯಾವ್ದಾದ್ರು ಈಗ ನೆನಪಿಸ್ಕೊಂಡು.
ಹಾ, ಅದೇ ಅರೆ ಮರ್ಲೇರಲ್ಲಿ ತುಳು ಮೂವಿಯಲ್ಲಿ ಬಂದಲ್ಲ, ನಾನು ಈ ಊರಿಗೆ ಹೊಸಬ್ಳು.
ಫಸ್ಟ್ ಮೂವಿ.
ಸೊ ಅದ್ರಲ್ಲಿ ನಂಗೆ ಚಾನ್ಸ್ ಸಿಕ್ಕಿ ನಾನು ಬಂದೆ. ಎಲ್ಲರೂ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ನಮ್ಮ ಏರಿಯಾದವ್ರೆಲ್ಲರೂ. ಎಲ್ಲ ನೋಡ್ರು ನಾನು ಹಿಂಗ್ ಹೋಗ್ತಿದ್ದೆ, ಏನಾರು ಹೇಳ್ತಾರ ಏನಾರು ಹೇಳ್ತಾರ, because ಅದು ಫನ್ನಿ, ಅದು ಆ ಕಾಮಿಡಿ ನೋಡ್ರೆ ನೀವು ಕೂಡ ಕೇಳ್ತೀರಾ ಏನು ಅಂತೇಳಿ. ಸೊ ಅದು ಆ ಸೀನ್ ಕಾಮಿಡಿಯಲ್ಲಿ ಡಾಕ್ಟರ್ ಈ ತರ ಹಿಂಗ ನೋಡೋ ಸೀನ್ ಇರುತ್ತೆ, ಅದನ್ನ ತುಂಬಾ ತಮಾಷೆ ಮಾಡ್ತಾರೆ. ಅದೊಂದು ಮರೀಲಿಕ್ಕಾಗಲ್ಲ, ಫನ್ನಿಯಾಗಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಸೊ ಈ ಒಂದು ನಿಮ್ಮ ಜರ್ನಿಯಲ್ಲಿ ಯಾರಿಗಾದ್ರೂ thanks ಹೇಳಬೇಕು ಅಂತ ಇದ್ರೆ ಇಷ್ಟರವರೆಗೆ?
ತುಂಬಾ ಜನಕ್ಕೆ thanks ಹೇಳ್ಬೇಕು. ಫಸ್ಟ್ ಆಫ್ ಆಲ್ ನನ್ನ ಅಮ್ಮನಿಗೆ thanks ಹೇಳ್ಬೇಕು, ಅವರಿಂದನೇ ನಾನು ಇಷ್ಟು ದೂರ ಬಂದಿರೋದು. ಅವ್ರು ನನ್ನ ಅಕ್ಕಂದಿರಿದ್ದಾರೆ ಇಬ್ರು, ಅವರು ಡ್ರಾಪ್ ಔಟ್ ಆದ್ರು, ಲೈಕ್ PUC ಒಬ್ಳು, ಡಿಗ್ರಿ ಒಬ್ಳು ಡ್ರಾಪ್ ಔಟ್ ಆದ್ರು. ಬಟ್ ನನ್ನ ಅಮ್ಮ ನಾನು ಎಷ್ಟು ಓದ್ತೀನಿ ಅಂದ್ರೆ ಓದಿಸ್ತಾರೆ. ಬಟ್ ನನ್ಗೆ ಇವತ್ತಿನವರೆಗೂ ನೀನು ಓದು ಓದು ಅಂತ ಹೇಳಿಲ್ಲ, ಎಷ್ಟು ಓದ್ತೀಯ ಸುಮ್ಮನೆ ಇರು ಅಂತ ಹೇಳ್ತಾರೆ. Because ನಾನು ಹಿಂದಿನ ದಿನ ಓದೋದು ಕುತ್ಕೊಂಡು, ಇಡೀ ಬೆಳಿಗ್ಗೆ ಕುತ್ಕೊಂಡ್ರೆ ಬುಕ್ ಮುಂದೆ ಇನ್ನು ಎದ್ದೇಳೋದೇ ಇಲ್ಲ, ಆ ಥರ ಓದೋದು. ಸೊ ಅದಕ್ಕೆ ಇದು ಮಾಡ್ತಾರೆ ಬಿಟ್ರೆ ಅವರು ನನ್ಗೆ ಹಿಂಗೆ ಓದಬೇಕು, ನೀ ಡಿಸ್ಟಿಂಕ್ಷನ್ನೇ ತಗೊಳ್ಬೇಕು ಆ ಥರ ಏನಿಲ್ಲ. ಸೊ ಅವ್ರು ಅಷ್ಟು ಏನು ಪ್ರೆಷರ್ ಹಾಕದೆ ನಾನು ಡಿಸ್ಟಿಂಕ್ಷನ್ ಬಂದಿದ್ದೀನಿ. ನಾನು ಟಿಲ್ PUC to ಅದಕ್ಕಿಂತ ಮುಂಚೆ ಬರಲಿಲ್ಲ, 10th ಬರಲಿಲ್ಲ, PUCಯಿಂದ ಡಿಸ್ಟಿಂಕ್ಷನ್ನೇ ಬಂದಿದ್ದೀನಿ. ನಾನು ಅಮ್ಮಂದು ಏನು ಆ ಥರ ಏನಿಲ್ಲ.
ವೆರಿ ನೈಸ್.
ಸೊ ಅವ್ರಿಗೆ ಫಸ್ಟ್ ಆಫ್ ಆಲ್ thanks ಹೇಳ್ಬೇಕು ನನ್ನ ತಾಯಿಗೆ. ಅದಾದ ನಂತರ ನಮ್ಮ ಟೀಚರ್ಸ್ಗೆ, ಅವರು ಯಾವಾಗಲೂ ನನಗೆ ಮುಂದೆ ನುಗ್ಗೋಕೆ ಬಿಡ್ತಾಯಿದ್ರು, ಅಂಜು ಹೋಗು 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 ಮಾಡಮ್ಮ ಅಂತ ಹೇಳ್ತಾಯಿದ್ರು.
ಮೋಟಿವೇಶನ್ ಮಾಡ್ತಿದ್ರು.
ನನ್ನ ಬಲ್ಮಠ ಟೀಚರ್ಸ್ ಆಗಿರ್ಬೋದು, ನಾನು ಸ್ಕೂಲಿಂಗ್ ಮಾಡಿದ್ ವಿನಾಯಕ ಸ್ಕೂಲ್ ನಾಗರಾಜ್ ಸರ್ ಆಗಿರ್ಬೋದು, ಕಲಾವತಿ ಮ್ಯಾಮ್ ಆಗಿರ್ಬೋದು, ಚಂದ್ರಮ್ಮ ಅಂತ ಮ್ಯಾಮ್ ಇದ್ರು, ಅವ್ರು ನಮ್ಮ HM ಆಗಿದ್ರು, ಅವ್ರು ಆಗಿರ್ಬೋದು.
ಹ್ಮ್
ಅವರೆಲ್ಲ ಡ್ಯಾನ್ಸಿಗೆ ತುಂಬ ಫೋಕಸ್ ಮಾಡ್ತಾಯಿದ್ರು. ಅವ್ರು ಈಗಲೂ ಕರೀತಾರೆ, ಬಾಮ್ಮ ನನ್ನ ಸ್ಟೂಡೆಂಟ್ಸ್ನವ್ರಿಗೆ ಹೇಳ್ಕೊಡು ಅಂತ.
ಹ್ಮ್
ಸೊ ಅವ್ರಿಗೂ ಕೂಡ thanks ಹೇಳಬೇಕು. ನೆಕ್ಸ್ಟ್ ನಂದು ಹಳೆ ಅಂಗಡಿ ಕಾಲೇಜ್, ಅಲ್ಲಿ ರಜಾಕ್ ಸರ್, ನಮಗೆ 3 ಟೀಚರ್ಸ್ ಇದ್ರು, ರಜಾಕ್ ಸರ್ ಮತ್ತು Akshata ma'am, Avinash sir.
ಹ್ಮ್ ಹ್ಮ್
Avinash sir ಅಂತೂ ನಮಗೆ ಲಾಸ್ಟಲ್ಲಿ ನಮ್ಮದು ಫೀಡ್ಬ್ಯಾಕ್ ಬರೆಯುವಾಗ ಎಲ್ಲ ಬರ್ದು ಕಳಿಸಿದ್ರು, ನಿಂಗೆ ಲೀಡರ್ ಕ್ವಾಲಿಟೀಸ್ ಇದೆ, ಎಲ್ಲರೂ ಬಾರ್ನ್ ಟು ಲೀಡರ್ ಅಂತ ಹುಟ್ಟಲ್ಲ, ಸೊ ನೀನು ಬಾರ್ನ್ ಟು ಬಿ ಲೀಡರ್ ಅಂತ ಬಳಸಿದ್ರು.
ಆಗಿರೋದಿಲ್ಲ. ಲೀಡರ್
ಸೊ ಅದೆಲ್ಲ ಓಕೆ, ನನ್ನಲ್ಲಿ ಒಂದು ಟ್ಯಾಲೆಂಟ್ ಇದೆ.
ಒಂದಷ್ಟು ಮೋಟಿವೇಶನ್ ಮಾಡ್ತದೆ.
ರಜಾಕ್ ಸರ್ ಯಾವಾಗಲೂ ಅಂದರೆ ಅವ್ರ ಮೋಟಿವೇಶನ್ ಮಾಡೋದು ಡಿಫ್ರೆಂಟ್ ವೇನೇ ಹೇಳ್ಬೋದು. ಮತ್ತು ನಮ್ಮ ಅಕ್ಷತಾ ಮ್ಯಾಮ್ ಆಗಿರ್ಬೋದು, ನಿನ್ನಲ್ಲಿ ಸಾಮರ್ಥ್ಯ ಇದೆ, ಅವ್ರದ್ದು ಈ ಡೈಲಾಗ್ ಅಂದರೆ ಲೈಕ್ ಇದನ್ನ ಹೇಳಿ ಎಲ್ಲ ಮಕ್ಳಿಗೂ ಮೋಟಿವೇಶನ್ ಮಾಡ್ತಾರೆ. ಸೊ ಅವರು ಮತ್ತು ನನ್ನ ಅಕ್ಕಂದಿರು ಮೋಟಿವೇಶನ್ ಮಾಡ್ತಾರೆ. ಮತ್ತು ನಂದು ಫಿಯಾನ್ಸೆ, ಮುಂದೆ ನನ್ನ ಮದುವೆ ಆಗೋ ಹುಡುಗ, ಅವ್ನು ತುಂಬ ಸಪೋರ್ಟಿವ್ ಆಗಿದ್ದಾನೆ. ಸೊ ಫ್ಯಾಮಿಲಿ
ವೆರಿ ನೈಸ್. ಅಂದ್ರೆ ಈ ಕ್ಷೇತ್ರದಲ್ಲಿ ಇರ್ಬೇಕಂತಂದ್ರೆ ಒಂದಷ್ಟು ಜನರ ಸಪೋರ್ಟ್ ಖಂಡಿತವಾಗಿ ಬೇಕಿರ್ತದೆ.
ಸಪೋರ್ಟ್ ಬೇಕು, ಹೌದು.
ಮೇನ್ಲಿ ಫ್ಯಾಮಿಲಿ ಸಪೋರ್ಟ್.
ಹಾಂ,
ಯಾಕಂತಂದ್ರೆ ನಾವು ಶೂಟಿಂಗ್ ಮಾಡ್ಬೋದು ಅಥವಾ ಸ್ಕ್ರೀನ್ ಮೇಲೆ ಬರ್ಬೋದು, ನಾವು ಎಂಡ್ ಆಫ್ the day ಮನೆಗೆ ಬರ್ತೇವೆ. ಮನೆಯಲ್ಲಿ ಬಂದಾಗ ನಮಗೆ ಒಂದು ರಿಯಾಕ್ಷನ್ ಸರಿಯಾಗಿಲ್ಲ ಅಥವಾ ಚೆನ್ನಾಗಿಲ್ಲ ಅಂತಂದ್ರೆ ನಮ್ಮ ಮಾಡಿದಷ್ಟು ಕೆಲಸಗಳು ನೀರಲ್ಲಿ ಹೋಮ ಮಾಡಿದಾಗೆ.
ಹೌದೌದು.
ಸೊ ಇಷ್ಟೆಲ್ಲ ಸಪೋರ್ಟ್ ಇದೆ ಅಂತಂದ್ರೆ ಖಂಡಿತವಾಗಿ ನಿಮ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೇವೆ.
ಆ್ಯಂಡ್ ಇನ್ನೊಬ್ರಿಗೆ ಹೇಳಲೇಬೇಕು, ನನ್ನ ಫ್ರೆಂಡ್ಸು. ಈಗ ನನಗೆ 54K ಬರಬೇಕು ಅಂತ ಹೇಳಿದ್ರೆ ಅವರೇ ಕಾರಣ. ಚೈತ್ರ ಆಗಿರ್ಬೋದು, ಭವ್ಯ ಆಗಿರ್ಬೋದು, ಋಷಿಕಾ ಆಗಿರ್ಬೋದು. ನಮ್ಮ ಕ್ಲಾಸ್ ಎಲ್ಲರ ನೇಮು ತಗೊಳ್ಳಿಕ್ಕಾಗಲ್ಲ, ಟೈಮ್ ತಗೊಳುತ್ತೆ. ಸೊ ನಮ್ಮ ಕ್ಲಾಸಲ್ಲಿ 20 ಮೆಂಬರ್ಸ್ ಇದ್ರು, ಅವರು ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಬಲ್ಮಠದಲ್ಲಿ ನಾನು ವೀಡಿಯೋಸ್ ಮಾಡೋಕೆ ಆಗ್ತಿರ್ಲಿಲ್ಲ, ತುಂಬ ಜನ ಸ್ಟ್ರೆಂತ್ ಇದ್ವಿ. ಇಲ್ಲಿ ಜಸ್ಟ್ 20 ಮೆಂಬರ್ಸ್ ಇದ್ವಿ. ಅದರಲ್ಲೇ ನಾನು ಎಲ್ಲರನ್ನೂ ಕರ್ಕೊಳ್ತಾ ಇದ್ದೆ, ಬನ್ನಿ ಬನ್ನಿ, ರಿಕ್ವೆಸ್ಟ್ ಮಾಡಿ ಬನ್ನಿ ಅಂತ.
ವಿಡಿಯೋ ಮಾಡೋಣ.
ಸೊ ಅವರಿಂದನೇ ನನಗೊಂದು 54K followers ಆಗಿರೋದು. ಅವ್ರಿಗೆ ಕ್ರೆಡಿಟ್ಸ್ ಎಲ್ಲ ಅವ್ರಿಗೆ ಹೋಗುತ್ತೆ.
Very nice, very nice. ಬಹುಶಃ ಇಷ್ಟೊಂದು ವಿಷಯಗಳಲ್ಲಿ ಸಾಧನೆಯನ್ನ ಮಾಡಿದಾಗ ಒಂದಷ್ಟು ಜನರನ್ನು ನೆನಪಿಸ್ಕೊಳ್ಳುವುದು ಕೂಡ ಅವರಿಗೂ ಕೂಡ ಖುಷಿ ಕೊಡ್ತದೆ, ನಿಮಗೂ ಕೂಡ ಒಂದು ನಡೆದು ಬಂದಂತಹ ಹಾದಿಯನ್ನು ನೆನಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸೊ ಕಡೆಯದಾಗಿ ಇವತ್ತಿನ ಕಾರ್ಯಕ್ರಮದ ಕೊನೆಯಲ್ಲಿ ಏನಾದರೂ ಹೇಳ್ಬೇಕು ಅಂತ ಇದ್ರೆ?
ಏನೂ ಇಲ್ಲ, ನಿಮಗೆ ಏನು ಇಷ್ಟ ಇರುತ್ತೆ ಅದನ್ನೇ ಮಾಡಿ. ಲೈಕ್ ಅಪ್ಪ ಅಮ್ಮ ಹೇಳ್ತಾರೆ ನೀವು ಜಾಬ್ಗೆ ಹೋಗ್ಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ. ನಿಮಗೂ ಒಂದು ಆಸೆ ಇರುತ್ತಲ್ವ, ಅದನ್ನ ನೀವು ಮಾಡಿ. ನೀವು ಜಾಬ್ಗೆ ಹೋದ್ರೆ ನಿಮ್ಗೆ ದುಡ್ಡು ಸಿಗ್ಬೋದು, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದಿಲ್ಲ. ಸೊ ನಿಮ್ಮ ಒಂದು ಕನ್ವಿನ್ಸ್ ಮಾಡಿ, ಅವ್ರಿಗೆ ವಿರುದ್ಧ ಮಾಡಿ ಹೋಗ್ಬೇಡಿ. ಕೆಲವ್ರ ಫ್ಯಾಮಿಲಿಲಿ ಏನಿರುತ್ತೆ, ಓಕೆ ಕಳಿಸ್ತಾರೆ, ಕೆಲವ್ರ ಫ್ಯಾಮಿಲಿಲಿ ಕಳ್ಸಲ್ಲ. ಸೊ ಅವ್ರನ್ನ ಕನ್ವಿನ್ಸ್ ಮಾಡಿ ನಿಮ್ಗೆ ಏನು ಇಷ್ಟ ಇದೆ ಅದನ್ನೇ ಮಾಡಿ ಅಂತ ನಾನು ಹೇಳೋದು.
ನಿಮ್ಮ ಇಂಟ್ರೆಸ್ಟೆಡ್ ಫೀಲ್ಡ್ ಯಾವುದು ಅದನ್ನೇ ಆಯ್ಕೆ ಮಾಡಿ ಅಂತ.
ಫೀಲ್ಡಲ್ಲಿ ಹೋಗಿ. ಈಗ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ಈಗ ಕೆಲವರು ಇಂಜಿನಿಯರಿಂಗ್ ಮಾಡಿರ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್, ಬಟ್ ಅವರು ಅವ್ರ ಫ್ಯಾಮಿಲಿ ಒತ್ತಾಯದಿಂದ ಮಾಡಿರ್ತಾರೆ. ಬಟ್ ಅವರು ಮೇಕಪ್ ಆಗಿರ್ಬೋದು, ಮಾಡ್ಲಿಂಗ್ ಆಗ್ಬೋದು, ಈ ಥರ ಇಂಟ್ರೆಸ್ಟ್ ಇದೆ. ನಾನು ಕೇಳೋದು, ನಾನು ಎಂ ಕಾಮ್ ಮಾಡಿದ್ರೆ ದೊಡ್ಡಂತ ಅಂದ್ಕೊಂಡು ಇವರು ಇಂಜಿನಿಯರಿಂಗ್ ಮಾಡಿ ಇಲ್ಲಿ ಬರ್ತಾ ಇದ್ದಾರಲ್ಲ ಅಂತ ನಾ ಕೇಳುವಾಗ ಫ್ಯಾಮಿಲಿ ಅವ್ರು ಸೇರಿಸಿದ್ದಾರೆ.
ಮಾಡಿ
ಸೊ ಆ ಥರ ಮಾಡ್ಕೊಂಬೇಡಿ, ಓದಿ ಪರವಾಗಿಲ್ಲ, ಅದು ನಿಮ್ಗೊಂದು ದಿನ ನಿಮಗೆ ಜೀವನದ ಕೈ ಹಿಡಿಯುತ್ತೆ. ಬಟ್ ನಿಮ್ಮ ಇಂಟ್ರೆಸ್ಟೆಡ್ ಫೀಲ್ಡ್ಗೂ ಕೂಡ ಹೋಗಿ ನಿಮ್ಗೆ ಏನು ಆಸೆ ಇದೆ ಅದನ್ನ ಮಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಮಾಡಿ. Thank you so much ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಸ್ಪಂದನ ವಾಹಿನಿಯ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮ ಈ ಸಾಧನೆಯ ಹಾದಿ ಹೀಗೆ ಮುಂದೆ ಸಾಗಲಿ, ಇನ್ನೂ ಒಂದಷ್ಟು ಸಾಧನೆ ಮಾಡಿ, ಒಂದಷ್ಟು ಮೂವಿಗಳಲ್ಲಿ ಆ್ಯಕ್ಟ್ ಮಾಡಿ, ಮತ್ತೆ ಇಲ್ಲಿ ಕೂತು ಮಾತನಾಡುವಾಗೆ ಆಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾವು ಮಾತನಾಡಿದ್ವಿ ನಮ್ಮೂರಿನ, ಅಂದ್ರೆ ಬೇರೆ ಕಡೆಯಿಂದ ಬಂದು ನಮ್ಮೂರಲ್ಲಿ ನೆಲೆಸಿ ಇದೀಗ ನಮ್ಮೂರಿನ ಪ್ರತಿಭೆಯೇ ಆಗಿರುವಂತಹ Anjali ಅವರು. ಸೊ ಅವರ ಈ ನಟನೆ ಕ್ಷೇತ್ರ ಹಾಗೆ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಇನ್ನಷ್ಟು ಸಾಧನೆ ಮಾಡಲಿ ಅಂತ ಹಾರೈಸ್ತಾ ಇದು ಈ ಹೊತ್ತಿನ ವಿಶೇಷ ಗೀತಾಂಜಲಿ ಸಿಲ್ಕ್ಸ್ ಅರ್ಪಿಸುವ ನಮ್ಮೂರ ಜಾಣೆ. ನಾನು ಭಾವನಾ ವಿಷ್ಣುಮೂರ್ತಿ ಕೆರೆಮಠ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ಸ್ಪಂದನ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗೀತಾಂಜಲಿ ಸಿಲ್ಕ್ಸ್, ಉಡುಪಿ.